ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಮ್ಮ ಜೊತೆ ಟಿ ಶ್ರೀನಿವಾಸ್ ಅವರಿದ್ದಾರೆ. ಇವರು ಪ್ರಗತಿಶೀಲ ರೈತರು, ಅನುಪಿನಕಟ್ಟೆ, ಪುರದಾಳ್ ಪೋಸ್ಟ್, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇವತ್ತು ನಮ್ಮ ಜೊತೆ ಇವರು ಸಮಗ್ರ ಕೃಷಿ ನಿರ್ವಹಣೆ ಕುರಿತು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿಯಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಶ್ರೀನಿವಾಸ್ ಅವರೇ.
ನಮಸ್ಕಾರ ಸರ್.
ಹೇಳಿ, ತಮ್ಮ ಒಂದು ಕೃಷಿಯ ಪಯಣ, ಕೃಷಿಯ ಒಂದು ಜೀವನದ ನಿರ್ವಹಣೆ ಪಯಣ ಯಾವಾಗಿಂದ ಆರಂಭ ಆಯಿತು ಅಂತ ಹೇಳಿ ಸಂಕ್ಷಿಪ್ತ ರೂಪದಲ್ಲಿ.
ಸರ್, ನಾವು ನಮ್ಮ ಅಪ್ಪಾಜಿ ಒಂದೇ ಒಂದು ಕುರಿ ಕೊಟ್ಟಿದ್ರು.
ಹಾ
ಒಂದೇ ಕುರಿಯಿಂದ ಒಂದಕ್ಕೊಂದು ಒಂದಕ್ಕೊಂದು ಬೆಳ್ಕೊಂಡು ಇವತ್ತೊಂದು ನಾನ್ನೂರು ಕುರಿ ಮಾಡಿದ್ದೀನಿ.
ಹ್ಮ್
ಹೈನುಗಾರಿಕೆಯಲ್ಲಿ ದನ ಎಲ್ಲ ಭಾರಿ ಇದ್ದು ಒಂದು ನೂರೈವತ್ತು ಇನ್ನೂರು ಲೀಟ್ರ್ ಹಾಲು ಆಗ್ತಾಯಿದ್ದೆ. ದನ ಕೆಲಸ ಮಾಡೋದು ಜಾಸ್ತಿ ಆಗ್ಬಿಡ್ತು ಅಂತ ದನ ಎಲ್ಲ ಕಮ್ಮಿ ಮಾಡಿ ಕುರಿ ಸಾಕಾಣಿಕೆ ಮಾಡ್ತಾಯಿದ್ದೀನಿ ಸರ್.
ಹ್ಮ್ ಈಗ
ಈಗ ಆಲ್ರೆಡಿ ನನ್ನ ಹತ್ರ ಒಂದು ನಾನ್ನೂರು ಕುರಿ ಇದೆ.
ಹಾ
ಯಾವುದೇ ಬ್ಯಾಂಕಿನ ಸಾಲ ಆಗಲಿ, ಲೋನ್ ಆಗಲಿ, ಇನ್ನೊಂದಾಗಲಿ ಏನೂ ನಾನು ಸಬ್ಸಿಡಿಲಿ ಯಾವುದು ಏನೂ ತಗೊಂಡಿಲ್ಲ ಸರ್. ಸ್ವಂತ ದುಡ್ಡು ಸ್ವಂತ ಮಾಡ್ತಾಯಿದ್ದೀನಿ ಸರ್.
ಹ್ಮ್ ಹ್ಮ್
ಎಲ್ಲ ಮರಿ ಎಲ್ಲ ಬಂದರೆ ಐನೂರು ರೂಪಾಯಿ, ಐನೂರೈವತ್ತು ರೂಪಾಯಿ ಕೆ ಜಿ ಹೇಳಿ ಐನೂರು ರೂಪಾಯಿ ಹಂಗೆ ಕೊಡ್ತಾಯಿದ್ದೀವಿ.
ಹ್ಮ್
ಎಲ್ಲ ನಮ್ಮಲ್ಲಿ ಇಲ್ಲೇ ಲೋಕಲ್ಲೇ ಕೊಡ್ತೀವಿ ಸರ್. ನಾವು ಯಾರು ಕಟುಕ್ರಿ ಏನು ಕೊಡಲ್ಲ ಕೊಡಲ್ಲ ಹಬ್ಬ ಹುಣ್ಣಿಮೆಗೆ ಲೋಕಲ್ಲು, ಈ ಬಕ್ರಿ ಹಬ್ಬಕ್ಕೆ ಒಂದು ಒಂದು ಐವತ್ತು ನೂರು ಮರಿ ಹೋಗ್ತವೆ.
ಕೊಡಲ್ಲ. ಹ್ಮ್ ಹಾ ಹಾ ಹಾ
ಎಲ್ಲ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಚೆನ್ನಾಗಿ ನೋಡ್ಕೊಂಡಿದ್ದೀವಿ ಸರ್, ಏನು ತೊಂದರೆ ಇಲ್ಲ.
ಇದ್ರ ಜೊತೆಗೆ ಬೆಳೆ, ಕೃಷಿ ಬೆಳೆ
ಬೆಳೆ ಕೃಷಿ ಬೆಳೆ ಅಂದರೆ ಸರ್ ಎಲ್ಲ ಬೆಳೆ ಎಲ್ಲ ಮಾಡ್ತಿದ್ವಿ. ಈಗ ಊಟಕ್ಕೊಂದು ಭತ್ತ ಒಂದು ಮಾಡ್ಕೊತೀವಿ, ಇನ್ನೇನು ಇಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಸರ್.
ಮಾಡ್ಕೊಂತೀರಾ? ಹ್ಮ್
ಇವೇ ನೋಡೋದೇ ಆಗ್ತಾಯಿಲ್ಲ, ನಾವು ಮಾಡೋಕ್ಕಾಗಲ್ಲ ಸರ್.
ಹ್ಮ್
ಇವನ್ನೇ ಜೋಪಾನ ನೋಡ್ಕೊಂಡ್ರೆ ಸಾಕೆಲ್ಲಾರ. ಒದ್ದಾಡೋದು ಬದಲು ದುಡ್ಡು ಕೊಟ್ಟಾರ ಭತ್ತ ಕೊಂಡಾಕೋಬೋದು. ಇವತ್ತು ಭತ್ತಕ್ಕೆ ರೇಟೇ ಇಲ್ಲ ರೈತರಿಗೆ.
ಹೌದು ಹೌದು.
ಭತ್ತ ಬೆಳೆದವರೆಲ್ಲ ಕೊರಗ್ತಾರೆ ರೈತರು.
ಹ್ಮ್ ಈ ತರದ್ದು ವಾತಾವರಣದಲ್ಲಿ ಏರುಪೇರಾಗಿ ನೋಡಿ ಈಗ.
ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ರೂಪಾಯಿ ಭತ್ತ ಕೇಳೋರೇ ಇಲ್ಲ ರೈತರು.
ಹ್ಮ್ ಮನೆ ಭತ್ತ.
ಭತ್ತ ಬೆಳ್ಕೊಂಡು ಎಲ್ಲ ಮನೆ ತುಂಬ್ಕೊಂಡಂಗೆ ಆಯ್ತು, ಹಂಗಾಗಿ.
ಈಗ ಎಷ್ಟು ಎಕರೆ ಜಮೀನು ಹೊಂದಿದ್ದೀರಿ ತಾವು?
ಅವರು ಸರ್ ನಮ್ಮಪ್ಪ ಅಜ್ಜರ ಆಸ್ತಿಯಿಂದ ಅಪ್ಪಂಗೆ ಬಂದು ಅಪ್ಪನಿಂದ ನನಗೆ ನಾಲ್ಕು ಎಕರೆ ಜಮೀನು ಬಂದಿದೆ ಸರ್.
ಹಾ
ನಾಲ್ಕು ಎಕರೆ ಒಳಗೆ ಇದೆಲ್ಲ ಮಣ್ಣು ಹೊಡೆದು ಎಲ್ಲ ಮಟ್ಟ ಮಾಡಿ ಕುರಿ ಶೆಡ್ ಮಾಡಿಕೊಂಡು ಅದರಲ್ಲಿ
ಹ್ಮ್ ಇದು ಕುರಿ ಶೆಡ್ ಈಗ ಇದು ಯಾವ ತಳಿ ಕುರಿಗಳು?
ನಮ್ಮ ಹತ್ರ ಎಲ್ಲದೂ ಇದೆ ಸರ್. ಕರೆ ಕುರಿ, ಕೆಂಪು ಕುರಿ, ಅಮ್ಮಿನಗಡ, ಎಳಗ ಎಲ್ಲದೂ ಇದೆ ಸರ್.
ಹ್ಮ್ ಹ್ಮ್ ಎಲ್ಲ ತಳಿಗಳಿದಾವೆ.
ಎಲ್ಲ ತಳಿನೂ ಮಿಕ್ಸಲ್ಲಿದೆ ಸರ್. ಇಲ್ಲಿ ವಾತಾವರಣಕ್ಕೆ ಏನು ಹೊಂದ್ಕೊಂಡು ಎಲ್ಲ ಇಲ್ಲೇ ಹುಟ್ಟು ಬೆಳೆದಿರೋದು ಸರ್ ಅದು.
ಹಾ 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 ಹೊರಗಡೆ ತಂದಿಲ್ಲ ತಂದಿಲ್ಲ.
ಮತ್ತು ನಾವು ಹೊರಗಡೆ ಒಂದು ಮರಿನೂ ತರಕ್ಕೆ ಹೋಗಲ್ಲ. ವರ್ಷಕ್ಕೆ ಒಂದು ನೂರು ಮರಿ ಮಾರ್ತೀನಿ ಸರ್. ಹ್ಞೂ, ಗಂಡು ಹೆಣ್ಣೆಲ್ಲ ಸರ್ ಒಂದು ನೂರು ಮರಿ ಮಾರ್ತೀನಿ.
ಹ್ಮ್ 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 ಈ ವರ್ಷಕ್ಕೆ ಎಷ್ಟು ಸಲ ಮರಿ ಹಾಕ್ತದೆ?
ಎರಡು ವರ್ಷಕ್ಕೆ ಮೂರು ಮರಿ ಹಾಕತ್ತೆ. ಮೇಕೆ ನಾಲ್ಕು ಮರಿ ಹಾಕತ್ತೆ, ನಾಲ್ಕು ಸಲ ಮರಿ ಹಾಕತ್ತೆ.
ಹ್ಮ್ ಹ್ಮ್
ಮೇಕೆ ಎಲ್ಲ ಎರಡೆರಡು ಮರಿ ಹಾಕ್ತವೆ, ಕುರಿ ಎಲ್ಲ ಒಂದೊಂದು ಮರಿ ಹಾಕ್ತವೆ.
ಹ್ಮ್
ಕೆಲವು ಯಾವ ಹತ್ತಕ್ಕೊಂದು ಎರಡು ಎರಡೆರಡು ಹಾಕ್ತವೆ.
ಹ್ಮ್ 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 ಮೇಕೆ ಕುರಿಗಳು.
ಹಾಂ, ಮೇಕೆ ಕುರಿ, ಮೇಕೆ ಎರಡು ವರ್ಷಕ್ಕೆ ಸ ನಾಲ್ಕು ಬೀಡ ಹಾಕತ್ತೆ, ಕುರಿ ಎರಡು ವರ್ಷಕ್ಕೆ ಮೂರು ಬೀಡ ಹಾಕತ್ತೆ.
ಹ್ಮ್ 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 ಈಗ ಇದು ಮೇವಿಂದ ಒಂದು ನಿರ್ವಹಣೆಗೆ ಬಂದ್ರೆ ಮುಖ್ಯವಾಗಿ ಅದಕ್ಕೆ ಮೇ ಬೇಕಾಗಿರೋದು ಮೇವು ಅಲ್ವಾ?
ಹ್ಞೂ,
ಹೇಗೆ ನಿರ್ವಹಣೆ ಮಾಡ್ತಾ ಇದೀರಿ?
ನಾವು ಮೇವೆಲ್ಲ ಆ ಕಡೆ ಹೊಸಪೇಟೆ, ಗದಗು ಆ ಕಡೆ ಎಲ್ಲ ಶೇಂಗಾ ಒಟ್ಟು, ತೊಗರಿ ಒಟ್ಟು ತಂದು ಸ್ಟಾಕ್ ಮಾಡ್ಕೊಬಿಡ್ತೀವಿ ಸರ್.
ಅಲ್ಲಿಂದ ತಗೊಂಡ್ ಬರ್ತೀರಾ?
ಆ ಕಡೆಯಿಂದ ಸರ್ ಎಲ್ಲ ಕಾಲ ಫೋನ್ ಕಾಲಲ್ಲೇ ಎಲ್ಲ ಪರಿಚಯ ಇರೋ ಜನ ಕೇಳಿದ್ರೆ ಅವರೇ ಲೋಡ್ ಮಾಡಿ ಕಳಿಸ್ತಾರೆ. ಇಲ್ಲಿ ಪೇಮೆಂಟ್ ಮಾಡಿ ಇಳಿಸ್ಕೊಂತೀವಿ, ಅವ್ರು ಕ್ಯಾಶ್ ಕೊಟ್ಟು ಕಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮಲ್ಲಿ ಯಾವುದು ಡ್ರೈ ಫುಡ್ಡು ಬೆಳೆಯೋಕ್ಕಾಗಲ್ಲ ಸರ್.
ಬಳಯಕ್ಕಾಗಲ್ಲ.
ಹಸಿ ಮೇವು ಹಾಕೋದ್ರಿಂದ ಮರಿಗಳು ಗ್ರೌತ್ ಬರಲ್ಲ.
ಹಾ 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 ಓಕೆ.
ಇಲ್ಲಿ ಲೇಬರ್ ಕಾಸ್ಟ್ಲಿ. ಮೇವು ಕ ಬೆಳೆದು ಕುಯ್ದು ಹಾಕೋದನ್ನ ಬದಲಿಗೆ ಆ ರಿಸ್ಕ್ ತಗೊಳ್ಳೋ ಬದಲಿಗೆ ಒಂದೇ ಸಲ ತಂದು ವರ್ಷಕ್ಕೆ ಒಂದು ಸಲ ಸ್ಟಾಕ್ ಮಾಡ್ಕೊಬಿಡ್ತೀವಿ.
ಹ್ಮ್ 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 ಹ್ಮ್
ತೊಗರಿ ಒಟ್ಟು, ಶೇಂಗಾ ಹುಲ್ಲು, ಶೇಂಗಾ ಸೊಪ್ಪು, ರಾಗಿ ಹುಲ್ಲು ಇವೆಲ್ಲ ಒಟ್ಟು ಮಾಡ್ಕೊಬಿಡ್ತೀವಿ ಸರ್.
ಹ್ಮ್ ಹ್ಮ್ ಇದು ಕುರಿ ಶೆಡ್ಡು, ಮೇಕೆ ಶೆಡ್ಡು ಯಾವ ರೀತಿಯಿಂದ ಮಾಡಿದ್ದೀರಿ ಅಂತಂತ ಸ್ವಲ್ಪ ಹೇಳ್ತೀರಾ?
ಒಂದಕ್ಕೊಂದು ಬೆಳ್ಕೊಂಡು ನನ್ನ ಪ್ಲಾನಿಂಗಲ್ಲಿ ಯಾರು ಇಂಜಿನಿಯರ್ ಇಲ್ಲ, ಏನಿಲ್ಲ ಸರ್.
ಹಾ,
ನನ್ನ ಪ್ಲಾನಿಂಗಲ್ಲೇ ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ ಅಂತೇಳಿ ಆ ಐಡಿಯಾದ ಮೇಲೆ ಮಾಡ್ಕೊಂಡಿದ್ದೀನಿ ಸರ್.
ಯಾವ ರೀತಿಯಿಂದ, ಆ, ಉತ್ತರ ದಕ್ಷಿಣ ಮುಖವಾಗಿನ ಅಥವಾ?
ಎಲ್ಲ ಅದು ಎಲ್ಲ ವಾಸ್ತು ಕೇಳಿ ಹಿರಿಕ ಹಿರಿಕರಿಗೆಲ್ಲ ಕರೆದು ಈ ದಿಕ್ಕಿಗೆ ಮಾಡು, ಈ ದಿಕ್ಕಿಗೆ ಬಾಗಿಲು ಮಾಡು ಅಂತೇಳಿ ಸೂರ್ಯ ಉದಯ ಆಗೋ ಕಡೆ ಎಲ್ಲ ಬಾಗಿಲು ಬಿಟ್ಟು ಎಲ್ಲ ಇದು ಮಾಡ್ಕೊಂಡು
ಹ್ಮ್ ಹ್ಮ್ ಅಂದ್ರೆ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ಮಾಡಿದಿರಿ.
ಮಾಡಿದ್ವಿ.
ಹಾ, ವಾಸ್ತು ಪ್ರಕಾರ.
ವಾಸ್ತು ಪ್ರಕಾರ ಎಲ್ಲ ಮಾಡ್ಕೊಂಡಿನಿ ಸರ್. ಹಾಂ ಹಾಂ
ಉದ್ದ ಮತ್ತೆ ಅಗಲ ಎಷ್ಟು?
ಒಂದು ಎಂಬತ್ತೆರಡು ಅಡಿ ಉದ್ದ ತಗೊಂಡಿನಿ ಸರ್, ಅರವತ್ನಾಲ್ಕು ಅಡಿ ಅಗಲ ತಗೊಂಡಿನಿ ಸರ್. ಹಾಂ, ಈಗಿರೋ ಶೆಡ್ಡಲ್ಲಿ.
ಅಗಲ ತಗೊಂಡ್ರ. ಹಾ, ಇದು ಈಗ ನೀವು ಸ್ಟಾಲ್ ಪದ್ಧತಿಯಿಂದ ಕುರಿ ಸ ಮೇಕೆ ಸಾಕಾಣೆ ಮಾಡ್ತಾ ಇದ್ದೀರಾ, ಇಲ್ಲ ಹೊರಗಡೆ ಮೇಯ್ಸ್ಕೊಂಡ್ ಬಂದ್ಬಿಟ್ಟು?
ಹ್ಞೂ ಹೆಣ್ಗುರಿ ಎಲ್ಲ ಹೊರಗಡೆ ಹೋಗಿ ಮೇಯ್ಕೊ ಬರ್ತದೆ ಸರ್.
ಹ್ಮ್
ಅದ್ರಲ್ಲಿ ಹುಟ್ಟಿದಂಥ ಮರಿ ಏನು ಮಾಡ್ತೀವಿ ನಾವು, ಗಂಡು ಮರಿ ಪೂರ್ತಿ ಎಲ್ಲ ಒಳಗೆ ಹಾಕೊಂತೀವಿ ಸರ್. ಮೂರು ತಿಂಗಳು ತನಕ ಹಾಲು ಕುಡ್ದಾದ್ಮೇಲೆ ಒಳ್ಳೆ ಮೇವು ತಿನ್ನೋಕೆ ಕಲ್ತಿದ ತಕ್ಷಣ ಎಲ್ಲ ಒಳಗೆ ಹಾಕಿ ಅವು ಕಟ್ಟು ಮೇಯಿಸ್ತೀವಿ.
ಅಲ್ಲೇ ಕಟ್ಟಿ ಮೇಯಿಸ್ತೀರಾ?
ಒಳ್ಳೆ ಗ್ರೋತ್ ಬಂದಾಗ ನಾವು ಮಾರಾಟಕ್ಕೆ ಇಡ್ತೀವಿ ಸರ್.
ಹ್ಮ್ ಇದ್ರ ಜೊತೆಗೆ ಈಗ ಹೈನುಗಾರಿಕೆ ಕೂಡ ಇದೆಯಲ್ಲ,
ಹೈನುಗಾರಿಕೆ ಇದೆ ಸರ್. ಈಗ ನಾನು ಆಲ್ರೆಡಿ ಬರೀ ಒಂದು ಮೂರು ದನ ಇದೆ ಸರ್. ಈಗೆಲ್ಲ ಎಲ್ಲ ನಾ ಎಲ್ಲ ನಮ್ಮ ಎಲ್ಲ ಗೀರ್ ತಳಿ ಕ್ರಾಸ್ ಇದಾವೆ ಸರ್.
ಯಾವ್ದಿದು ದೇಶಿನ?
ಇಲ್ಲೇ ಹಂಪಿನಗಟ್ಟೆಯಲ್ಲಿ ಒಂದು ಗೀರ್ ಹೋರಿ ಇತ್ತು, ಅದಕ್ಕೆ ಹುಟ್ಟಿದವೆ ಕ್ರಾಸ್ ತಳಿ.
ಹಾ ಹಾ ಹಾ
ನಮ್ಮ ಮನೇಲಿ ನಾನೇ ದೇವಸ್ಥಾನಕ್ಕೆ ಬಿಟ್ಟಿದ್ದೆ, ಅದರಲ್ಲಿ ಹುಟ್ಟಿದ್ದಾವೆ.
ಹಾ
ಮನೆ ಹಾಲಿಗೆ ಇಟ್ಕೊಂಡಿದ್ದೀನಿ ಒಂದು ಮೂರು, ಎಲ್ಲ ಒಂದು ಐದೈದು ಲೀಟ್ರ್ ಕರೀತೇವೆ ಸರ್.
ಮನೆ ಹಾಳಿಗೆ ಇಟ್ಕೊಂಡಿದ್ದೀರಾ? ಐದೈದು ಎಕರೆ, ಐದೈದು ಇದು.
ಹ್ಞೂ ಎಲ್ಲ ಬಿಟ್ಟು ಓಡಿಸ್ತೀವಿ, ಮೇಯ್ಕೊತೇವೆ.
ಹ್ಮ್ ಒಂದು ಹಸು ಎಷ್ಟು ಹಾಲು ಕೊಡ್ತದೆ? ಹ್ಮ್
ಹಾಲು ಕೆಲವು ಎಚ್ ಎಫ್ ಎಲ್ಲ ಹೋದರೆ ಸರ್ ಹನ್ನೆರಡು, ಹದಿಮೂರು, ಹದಿನಾಲ್ಕು ಲೀಟ್ರ್ ತನಕನೂ ಕರೀತವೆ. ಒಂದು ಟೈಮಿಗೆ ಹದಿನೈದು ಲೀಟ್ರ್ ತನಕನೂ ಕರಿಯೋವಿದ್ದಾವೆ. ಅವೆಲ್ಲ ಮೇಂಟೆನೆನ್ಸ್ ಕಾಸ್ಟ್ಲಿ ಆಗುತ್ತೆ.
ಬೆಳಿಗ್ಗೆ ಸಂಜೆ. ಹ್ಮ್
ಈಗ ನಾವು ಲೋಕಲ್ ಬಿಡು, ನಮಗಿರೋ ವಾತಾವರಣಕ್ಕೆ ಹೊಂದ್ಕೊಳ್ಳವೆ ಇದು ಮಾಡ್ಕೊಂಡು ಹಾಲು ಕರ್ಕೊಂತೀವಿ ಸರ್.
ಹ್ಮ್ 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 ಹ್ಮ್
ಬೆಳಿಗ್ಗೆ ಒಂದು ಐದು, ಸಂಜೆ ಒಂದು ಐದು ಲೀಟ್ರ್ ಕೊಡ್ತಾವೆ ಒಂದೊಂದು. ಹ್ಞೂ ಕೊಡ್ತಾವೆ.
ಬೆಳಿಗ್ಗೆ ಐದು, ಸಂಜೆ ಐದು.
ಒಂದು ಮೂರು ತಿಂಗಳು ಅಷ್ಟು ಕೊಡ್ತಾರೆ ಸರ್.
ಹಾ ಹಾ
ಮೂರು ತಿಂಗಳಾದ್ಮೇಲೆ ಸ್ವಲ್ಪ ಡೌನ್ ಆಗುತ್ತೆ ಹಾಲು.
ಹಾ ಹಾ
ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರ್ ಡೌನ್ ಆಗ್ತಾ ಬರುತ್ತೆ.
ಈಗ ಇದಕ್ಕೆ ವೈಜ್ಞಾನಿಕವಾಗಿ ಹೇಳ್ತಾರೆ, ಒಂದು ಇಷ್ಟು ಹೆಣ್ಣು ಕುರಿಗಳಿಗೆ ಇಷ್ಟು ಗಂಡು ಕುರಿ ಬಿಡ್ಬೇಕು ಅಂತಂತ ಹೇಳ್ತಾರೆ. ಇದು ನೀವು ಯಾವ ರೀತಿಯಿಂದ?
ನಾವು ಹತ್ತಕ್ಕೊಂದು ಗಂಡು ಗುರಿ ಇರೋದು ಸರ್, ಇರೋದು ಇದ್ರ ಸೈನ್ಸಿಸ್ಟ್ ಪ್ರಕಾರ.
ಹ್ಮ್ ಹ್ಮ್
ನಮ್ಮ ಹಂಗಿಲ್ಲ ಸರ್. ನಮ್ಮ ಒಂದು ನಾನ್ನೂರು ಕುರಿಗೆ ಒಂದು ಎಂಟು ಟಗರಿ ಇದೆ ಸರ್.
ನಾನ್ನೂರು ಕುರಿಗೆ ಎಂಟು ಇದ್ದಾವೆ.
ಎಂಟು ಟಗರು. ಟಗರೆಲ್ಲ ಏನಿದೆ ನಾವು ಹೊರಗಡೆ ತಂದು ಬಿಟ್ಕೊಬಿಡ್ತೀವಿ ಸರ್, ಅನ್ಬಿಡಾಗುತ್ತೆ. ಇಲ್ಲಿ ನಮ್ಮಲ್ಲೇ ಹುಟ್ಟಿದ್ದ ಟಗರು ಬಿಡೋದ್ರಿಂದ ಅವೇನಾಗ್ತವೆ ಅಂದರೆ ಮರಿ ಹಾಕ್ದಾಗ ಮರಿ ಕಂದಾಗೋದು, ಕಂದು ಹಾಕೋದು, ಮರಿ ಸಾಯೋದು, ಈ ಥರ ಪ್ರಾಬ್ಲಮ್ ಆಗ್ತವೆ ಅಂತ ಹೇಳಿ ಮತ್ತೆ ಗಂಡು ಮರಿಗಳ್ನ ಏನಾಯ್ತು ನಾವು ಸಣ್ಣದ್ರಿಂದನೇ ತಂದು ಇಲ್ಲಿ ಸಾಕೊಂಡು ಒಂದು ಆರು ತಿಂಗಳು ಒಳಗೆ ಕಟ್ಟಿ ಸಾಕಿ ಅವೆಲ್ಲ ವಾತಾವರಣಕ್ಕೆ ಹೊಂದ್ಕೊಂಡ್ಮೇಲೆ ಎರಡಲ್ಲಿಗೆ ಬಂದಮೇಲೆ ಕುರಿಗಳ್ನ ಕುರಿ ಒಳಗೆ ಬಿಟ್ಕೊಂತೀವಿ.
ಹಾ, ಹೌದೌದೌದೌದು ಹೌದೌದೌದು ಹೌದು ಸಾಹೇಬ್, ಇವೆಲ್ಲ ಆಗ್ತವೆ ಹೊರಗಡೆ. ಹ್ಮ್
ಅವು ಒಳ್ಳೆ ಮರಿ, ಒಳ್ಳೆ ಅದು ಎರಡಲ್ಲಾಗಿದ್ದಾಗ ಒಳ್ಳೆ ಗ್ರೌತಲ್ಲಿರೋದ್ರಿಂದ ಮರಿ ಒಳ್ಳೆ ಗ ಪೌಷ್ಟಿಕ ಪೌಷ್ಟಿಕಾಂಶದಲ್ಲಿ ಚೆನ್ನಾಗಿ ಬರ್ತಾವೆ ಗ್ರೌತಲ್ಲಿ.
ಹಾ ಹಾ ಹ್ಮ್ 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 ಹ್ಮ್
ಹ್ಞೂ ಆ ಥರ ಮಾಡ್ಕೊಂಡು ಇದು ಮಾಡ್ಕೊಂತ ಸರ್.
ಈಗ ಹೊರಗಡೆ ಮೇಯ್ಸ್ಕೊಂಡು ತಂದು ಇಲ್ಲಿ ಮತ್ತೆ ಕಟ್ಟಾಕ್ತೀರಾ?
ಯಾವ್ಯಾವ ಕಟ್ಟಲ್ಲ ಸರ್, ಅವೆಲ್ಲ ಹೆಣ್ಗುರಿ ಅವು.
ಹಾ ಹ್ಮ್ ಹ್ಮ್ ಹ್ಮ್
ಅವೇನು ಮೇಯ್ಕ ಬರೋದು ಅಷ್ಟೇ ಅವು. ಅವೆಲ್ಲ ಮರಿ ಹಾಕಿ ತಾಯಿ ಗುರಿ ಎಲ್ಲ ಹೆಣ್ಗುರಿ ಅಷ್ಟು ಮೇಯ್ಕ ಬರ್ತವೆ. ಯಾವ ಗಂಡು ಗುರಿ ಇರಲ್ಲ ಸರ್, ಬೀಜದ ಮಾತ್ರ ಇರ್ತಾವೆ ಅದ್ರಾಗೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಯಾವ ಒಂದು ಗಂಡು ಮರಿನೂ ಅದ್ರಾಗ ಬಿಡಲ್ಲ ನಾವು.
ಹ್ಮ್ ಹ್ಮ್
ಬೀಜದ ಕುರಿ ಮಾತ್ರ ಹೆಣ್ಗುರಿ ಒಳಗೆ ಇರ್ಬೇಕು.
ಈಗ ಇದಕ್ಕೆ ಏನಂದ್ರೆ ಸ್ವಲ್ಪ ಏನಾದರೂ ಕಾಯಿಲೆ ಕಸಾಲೆ ಬಂದ್ರೆ
ಅವೆಲ್ಲ ಸಿಂಪ್ಟಮ್ ಗೊತ್ತಾಗ್ಬಿಡುತ್ತೆ ಸರ್. ಅದೆಲ್ಲ ಏನಿದೆ ಅಂದ್ರೆ ಅದೊಂದು ಪ್ರಾಣಿ, ವಿಶೇಷ ಪ್ರಾಣಿ. ಒಂದು ಕುರಿ ಅದು ಏನೋ ಹುಷಾರಿಲ್ಲ ಅಂದ್ರೆ ಅದು ಹೋಗಿ ದೂರ ಹೋಗಿ ನಿಂತ್ಕೊಳ್ಳುತ್ತೆ.
ಹ್ಮ್ ಅಂದ್ರೆ ಹಾ ಹಾ
ದೂರ ಹೋಗಿ ನಿಂತ್ರಿಂದ ನಮಗೆ ಅಬ್ರೋಷನ್, ಯಾಕೆ ಕುರಿ ದೂರ ನಿಂತೈತೆ, ಓ ಇದೇನೋ ಜ್ವರ ಬಂದಿದೆ, ತಕ್ಷಣ ಟ್ರೀಟ್ಮೆಂಟ್ ಮಾಡ್ಕೊಬಿಡ್ತೀವಿ ಸರ್.
ಹ್ಮ್ ಓಕೆ. ಅಂದ್ರೆ ಈ ಪಶು ಆಸ್ಪತ್ರೆ, ಪಶು ವೈದ್ಯಾಧಿಕಾರಿ.
ನಮ್ಮ ಕೈಯಲ್ಲಿ ಆಗಲಿಲ್ಲ ಅಂದ ಕಾಲಕ್ಕೆ ನಾವು ಡಾಕ್ಟರ್ ಕರೆಸ್ತೀವಿ.
ಹ್ಮ್ ಹ್ಮ್
ಎಲ್ಲ ಅದೆಲ್ಲ ಅನುಭವ ಇದೆ, ಏನು ಕಾಯಿಲೆ ಬಂದರೆ ಏನು ಹಾಕ್ಬೇಕು ಏನು ಬಿಡಬೇಕು ತಕ್ಷಣ ಮಾಡ್ತೀವಿ.
ಅನುಭವ ಇದೆ. ಹ್ಮ್
ವರ್ಷದ ಮೂರು ಬಾರಿ H S E T P P R ಮಾಡಿಸ್ಕೊಂತೀವಿ.
ಹೌದು ಹೌದು ಹೌದು.
ಮೂರು ತಿಂಗಳಿಗೆ ಒಂದ್ಸರಿ ಜಂತುನಾಶಕ ಹಾಕಂತೀವಿ.
ಜಂತುನಾಶಕ ಹಾಕ್ತೀರಾ?
ಜಂತುನಾಶಕ ಹಾಕಿ ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಲಿವರ್ ಟಾನಿಕ್ಕು ಡೆವಲಪ್ಮೆಂಟ್ ಟಾನಿಕ್ ಕೊಡ್ತೀವಿ. ಅದು ಮೂರು ದಿವಸ ಕಂಟಿನ್ಯೂ ಕೊಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ವರ್ಷದ ಎರಡು ಸಲ ಮೈ ತೊಳಿತೀವಿ, ಒಂದು ಸಲ ಕೂದಲು ಕಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮಳೆ ಹಿಡ್ಕೊಳ್ಳೋತಿ ಕೂದಲೆಲ್ಲ ಕಟ್ ಮಾಡಿ ನೀಟಾಗಿ ಇಟ್ಕೊತೀವಿ ಸರ್.
ಹ್ಮ್ ಈ ಕಟ್ ಮಾಡಿದ ಕೂದಲು ಏನ್ ಮಾಡ್ತೀರಾ?
ಎಲ್ಲ ಬಿಸಾಕ್ತೀವಿ ಸರ್. ಅದೇನು ಯಾರು ತಗೊಳ್ಳಲ್ಲ ಈಗ, ತಗೊಳ್ಳಲ್ಲ ತ ಏನಿಲ್ಲ, ಯಾರು ಕೇಳಲ್ಲ.
ತಗೊಳಲ್ಲ. ಮಾ ಇದು ಮಾಡಕ್ಕೆ.
ನಮ್ಮ ಸಿದ್ದರಾಮಣ್ಣವ್ರ ಫೀಲ್ಡಲ್ಲಿ ಅವಾಗ ಒಂಚೂರು ಇತ್ತು, ಎಲ್ಲ ಅವಾಗ ತೆಗೆದ್ರು, ಮತ್ತೇನದು ಓಪನ್ ಮಾಡಲಿಲ್ಲ.
ಹ್ಮ್ ಬಟ್ ಈಗೂ ಮತ್ತೆ ಸಿದ್ದರಾಮಯ್ಯನವರೇ ಇದಾರಲ್ಲ.
ಇದ್ದಾರೆ ಸರ್. ಇದ್ದರು ಏನೋ ಅದು ಕುರಿ ಎಲ್ಲ ಸತ್ತೋದವೆಲ್ಲ ಪರಿಹಾರ ಕೊಡ್ತೀವಿ ಅಂತೇಳಿ ಎಲ್ಲ ಇದು ಮಾಡಿದ್ರು ಸರ್.
ಹ್ಮ್
ಸುಮ್ಮನೆ ಆಶ್ವಾಸನೆ ಕೊಟ್ಟಾರೆ, ಬಿಟ್ಟರೆ ಇಲ್ಲ. ನಮ್ಮ ನೂರಾರು ಕುರಿ ಸತ್ತು, ನಾನು ಹುಷಾರಿಲ್ದಂಗೆ ಆಗಿ ಒಂದು ಎಂಟೊಂಬತ್ತು ತಿಂಗಳು ಮನ್ಕೊಂಡಾಗ ಅವೆಲ್ಲ ಫೋಟೋ ಹೊಡೆದು ಎಲ್ಲ ಪೋಸ್ಟ್ ಮಾರ್ಟಮ್ ಮಾಡಿ ಎಲ್ಲ ಕಳಿಸಿದ್ದೀವಿ.
ಹ್ಮ್ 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 ಕಳಿಸಿದಿರಿ.
ಇನ್ನೂವರೆಗೂ ಒಂದು ರೂಪಾಯಿ ಪರಿಹಾರ ಬಂದಿಲ್ಲ ಸರ್. ಸುಮ್ಮನೆ ಎಲ್ಲ ಇದರಲ್ಲಿ ಬಡ್ಜೆಟಲ್ಲೆಲ್ಲ ಹೇಳ್ತಾರೆ ಐದು ಸಾವಿರ ರೂಪಾಯಿ ಕುರಿ ಸತ್ತೋಕೆ ಪರಿಹಾರ ಮಾಡಿದ್ದೀವಿ ಅಂತ ಹೇಳಿ, ಅದು ಇನ್ನೂವರೆಗೂ ಬಂದೇ ಇಲ್ಲ ಸರ್.
ಹ್ಮ್ ಹ್ಮ್ ಹಾ ಪರಿಹಾರ. ಹ್ಮ್ ಹ್ಮ್
ಎಲ್ಲ ಬಂದು ಇದಾಗಿದೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಡಾಕ್ಟ್ರಿಗೆಲ್ಲ ಕರೆಸಿ ಎಲ್ಲ ಮಾಡಿ ಫೋಟೋ ಹೊಡೆಸಿ ಎಲ್ಲ ರೆಕಾರ್ಡೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೀವಿ, ಇನ್ನೂ ಬಂದಿಲ್ಲ.
ಹ್ಮ್ ಕೊಟ್ಟಿದ್ದೀರಾ. ಹ್ಮ್
ದಯವಿಟ್ಟು ಸಿದ್ದರಾಮಣ್ಣವರು ಅದೊಂದು ಮಾಡಿಕೊಟ್ರೆ ರೈತರಿಗೆ ಬೆನಿಫಿಟ್ ಇದೆ. ಹ್ಞೂ
ಹ್ಮ್ ಇಲ್ಲಿ ಜಿಲ್ಲೆಯಲ್ಲಿ ಇರ್ಬೇಕಲ್ಲ.
ಶಿವಮೊಗ್ಗ ಎಲ್ಲ ಕುರಿ ನಿಗಮದೆಲ್ಲ ಆಫೀಸೆಲ್ಲ ಇದೆ, ಹೆಡ್ ಆಫೀಸ್ ಇದೆ, ಡಾಕ್ಟ್ರ್ ಇದ್ದಾರೆ, ಎಲ್ಲರೂ ಕಾಂಟ್ಯಾಕ್ಟ್ ಇದೆ, ಎಲ್ಲರೂ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಹೋಗಿ ಕೇಳಿದ್ರು ಬಂದಿಲ್ಲ ಶ್ರೀನಿವಾಸು, ಬಂದಾಗ ನಾವು ಹೇಳ್ತೀವಿ, ನಿಮ್ಗೆ ಗಮನಕ್ಕೆ ತರ್ತೀವಿ, ದುಡ್ಡು ಬಿಡುಗಡೆ ಮಾಡಿಲ್ಲ ಅಂತಾರೆ.
ಹ್ಮ್ ಮಾಡಿಲ್ಲ ಅಂತಂತ ಹೇಳ್ತಾರೆ.
ಆಗಲೇ ನಮ್ಮೆಲ್ಲ ಒಂದೂವರೆ ಎರಡು ವರ್ಷ ಆಗೋದು ಸರ್.
ಹಾ ಹಾ ಹಾ
ಎರಡು ವರ್ಷದಿಂದನೂ ನಾವು ಸುಮ್ಮನೆ ಪೋಸ್ಟ್ ಮಾರ್ಟಮ್ ಮಾಡಿದ್ದು, ಫೋಟೋ ಹೊಡೆದಿದ್ದು, ಕೊಟ್ಟಿದ್ದು.
ಕೊಟ್ಟಿದ್ದೀರಾ. ಹ್ಮ್
ಡಾಕ್ಟ್ರ್ ಕರೆಸಿ ಡಾಕ್ಟ್ರಿಗೆಲ್ಲ ಫೀಸ್ ಕೈಯಿಂದ ಕೊಟ್ಟು ಮಾಡಿಸಿ ಎಲ್ಲ ಕಳಿಸ್ರು, ನಮಗೆ ದುಡ್ಡು ಬಂದಿಲ್ಲ ಸರ್.
ಹ್ಮ್ ಹ್ಮ್
ಹ್ಞೂ ಅದ್ರ ಮೇಲೆ ಭರವಸೆ ಇಟ್ಕೊಂಡಿಲ್ಲ ನಾವು.
ನಿಮ್ಗೆ ದುಡ್ಡು ಬಂದಿಲ್ಲ. ಹಾ
ಏನೋ ಬಂದರೆ ಹೋದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕುರಿ ಒಂದು ಐದು ಸಾವಿರ ರೂಪಾಯಿ ಏನಾರು ಬಂದರೆ ಏನೋ ಒಂದು ಕಷ್ಟಕ್ಕೆ ಏನಾರು ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆಲ್ಲ ಮಾಡಿದ್ವಿ, ಎಸಿಬಾರ್ದಲ್ಲ ಅಂಥೇಳಿ.
ಹಾ ಹ್ಮ್
ಹಂಗಾಗಿ ಅದೇನೋ ಬಂದಿಲ್ಲ ಸರ್. ದಯವಿಟ್ಟು ಸಿದ್ದರಾಮಣ್ಣವ್ರು ಅದೊಂದು ಮಾಡಿದ್ರೆ ರೈತರಿಗೆಲ್ಲ ಬೆನಿಫಿಟ್ ಒಳ್ಳೇದಾಗುತ್ತೆ ಸರ್.
ಒಳ್ಳೇದಂತಂತ ಹೇಳ್ತೀರಾ. ನಿಮ್ಗೆ ಅಂದ್ರೆ ವೈಯಕ್ತಿಕವಾಗಿ ನಿಮ್ಗೂ ಇದ ಒಂದು ಹಾನಿ ಆಗಿದೆ.
ನಮ್ಮೊಬ್ಬನೇ ವೈಯಕ್ತಿಕ ಅಲ್ಲ ಸರ್, ಹಾನಿವಾಗಿ ಎಲ್ಲರ ಕುರಿ ಸಾಕಾಣಿಕೆ ಮಾಡಿದ್ರು ಸಿಡ್ಲು ಬಂದು ಸಾಯ್ತವೆ, ಸಿಡ್ಲೋಡ್ ಸಾಯ್ತವೆ, ಆಕ್ಸಿಡೆಂಟಲ್ಲಿ ಸಾಯ್ತವೆ, ನಾಯಿ
ಹಾ ಅಂದ್ರೆ ಈ ವಿಷಯದಲ್ಲಿ ನಿಮ್ಮ ಒಬ್ರಿಗೆ ಸ್ವಲ್ಪ ಕಷ್ಟ ಆಗಿದೆ.
ಕಷ್ಟ ಆಗಿದೆ, ನಾಯಿ ಹಿಡ್ದು ಸಾಯ್ತವೆ.
ಹ್ಮ್ ಹಾ ಹ್ಮ್
ಇಂಥವೆಲ್ಲ ಮಾಡಿದಾಗ ಒಂಚೂರು ರೈತರಿಗೆ ಏನೋ ಒಂದು ಆರು ಕಾಸಿಗೆ ಹೋಗಿದ್ನ ಮೂರು ಕಾಸಾರ ಸಿಗುತ್ತಲ್ಲ, ಏನಾರ ಒಂದು ಇನ್ನೊಂದು ಆಳಿ ಕೊಡ್ಬೋದು, ಇಲ್ಲ ಎಂಥರ ಕಷ್ಟ ಸುಖಕ್ಕೆ ಮೇವು ತರೋದಕ್ಕೆ ಅನುಕೂಲ ಮಾಡ್ಕೋಬೋದು ಸರ್ ಅದು.
ಸಿಗುತ್ತೆ ಅಂತಂತ. ಹ್ಮ್ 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 ಇದ್ರ ಜೊತೆಗೆ ಈಗ ಬೆ ಅಡಿಕೆ ತೆಂಗು ಬೆಳೀತಾ ಇದ್ದೀರಾ?
ಹ್ಞೂ ಅಡಿಕೆ ತೆಂಗು ಎಲ್ಲ ಇಟ್ಕೊಂಡು ನಾವು ಸೈಡ್ ಬಿಸ್ನೆಸ್ ಅದು ಮಾಡ್ಕೊಂಡಿದ್ದೀವಿ ಸರ್. ನೋಡಿ ಅಡಿಕೆ ಸರ್ ನಾವು ಇಲ್ಲಿ ಎಂಥದ್ದು ಒಡ್ನಾಳ್ ಹತ್ರ ಬೂದ್ಗೆರೆಯಿಂದ ಗೋಟ್ ತಂದು ಬೀಜ ಮಾಡಿ ನೆಟ್ಟಿವಿ ಸರ್.
ಅಡಿಕೆ ಯಾವ್ದು ಇದು ತಳಿ? ಹಾ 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 ಹಾ
ನಮಗೆ ಡ್ರೈ ಲ್ಯಾಂಡಿಗೆ ಅದು ಗೋಟ್ ಚೆನ್ನಾಗಿ ಬರುತ್ತೆ ಅಂತ.
ಚೆನ್ನಾಗಿ ಬರುತ್ತಂತನ?
ಈ ತೀರ್ಥಹಳ್ಳಿ ಗೋಟೆಲ್ಲ ನಾವು ಈ ಕಡೆ ಮಲೆನಾಡು ಗೋಟೆಲ್ಲ ತಂದು ಹಾಕೋದ್ರಿಂದ ಇರ್ಮುಂಡಿ ರೋಗ ಜಾಸ್ತಿ ಬರುತ್ತೆ ಅಂತ ನಾವು ಅಲ್ಲಿ ಡ್ರೈ ಲ್ಯಾಂಡಿಂದ ತಂದು ಮಾಡ್ತೀವಿ ಸರ್.
ಮಾಡೋಕ್ಕಾಗಲ್ಲ. ಹೌದೌದೌದು. ಸೊ ಇದು ಹೊಂದ್ಕೊಂಡಿದೆ ಈ ವಾತಾವರಣಕ್ಕೆ.
ಎಲ್ಲ ಹೊಂದ್ಕೊಂಡು ವಾತಾವರಣಕ್ಕೆಲ್ಲ ಹೊಂದ್ಕೊಂಡಿದೆ ಸರ್. ನಾವೆಲ್ಲ ಮನೆ ನಂದು ಹಳೆ ಗಿಡ ಬಂದು ಒಂದು ಹನ್ನೆರಡು ಹದಿಮೂರು ವರ್ಷದಿದೆ ಸರ್.
ಎಷ್ಟು ವರ್ಷದಿದೆ ಇದು? ಹಾ
ಇನ್ನು ಬಾಕಿದೆಲ್ಲ ಈಗೆಲ್ಲ ಮತ್ತೆ ಒಳಯ ಕಟ್ಟಿದ್ದೀನಿ, ಒಂದು ಮೂರು ವರ್ಷ ಆಗಿದೆ.
ಹಾ ಹ್ಮ್
ಎಲ್ಲ ಈಗ ಹಿಂಗಾರ ಸ್ಟಾರ್ಟ್ ಆಗ್ತಾಯಿದೆ ಅಂತಂದ್ರೆ ಮಾಡ್ಕೊಂಡು ಹೋಗ್ತಾಯಿದೆ ಸರ್. ಎಲ್ಲೋ ಅದಕ್ಕೆ ಸಾಲ ಗೀಲ ಮಾಡೋದು, ಇನ್ನೊಂದು ಮಾಡೋದು, ಯಾವ ಬ್ಯಾಂಕಲ್ಲಾಗಲಿ ಇನ್ನೊಂದಾಗಲಿ ಎಲ್ಲೂ ಒಂದು ರೂಪಾಯಿ ಸಾಲ ಇಲ್ಲ.
ಅದೇ ಅದೇ. ಹ್ಮ್
ಅಚ್ಚುಕಟ್ಟಾಗಿ ದುಡ್ದಿದ್ದ ದುಡ್ಡಲ್ಲೇ ಹಂಗೆ ಮಾಡ್ಕೊಂಡು ಇಬ್ಬರು ಮಕ್ಳಿಗೆ ಎಜುಕೇಷನ್ ಕೊಡ್ತೀನಿ, ಒಬ್ಳು ಮಗಳು ಮದುವೆ ಮಾಡಿದ್ದೀನಿ, ಇನ್ನೊಬ್ಳು ಮಗಳಿಗೆ ಮದುವೆ ಮಾಡ್ಬೇಕು ಈ ಸಲ, ಮಾಡ್ಕೊಂಡು ಹೋಗ್ತಾಯಿದೆ ಸರ್.
ಹ್ಮ್ ಹಾ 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 ಹ್ಮ್ ಹ್ಮ್. ಆಮೇಲೆ ಇದರಲ್ಲಿ ಅಂತರ್ ಬೆಳೆಯಾಗಿ ಏನಾದ್ರು ತಗೊಂಡಿದ್ದೀರಾ?
ಅಂತರ ಬೆಳೆ ಅಂದರೆ ನಾವೆಲ್ಲ ಈ ಬಾಳೆ ಎಲ್ಲ ಹಾಕಿದ್ವಿ ಸರ್. ಬಾಳೆ ತೆಗೆದು ಈಗ ಗಿಡ ಎಲ್ಲ ಸ ಕಸುವಿಂದ ದೊಡ್ಡದಕ್ಕಾಗ್ಬಿಡ್ತವೆ ನೆರಳಿಗೆ ಅಂತೇಳಿ ಮನೆಗೆ ತಿನ್ನಕ್ಕೆ ಮಾತ್ರ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್. ಸ್ವಲ್ಪ ದೊಡ್ಡದಾಯ್ತಲ್ಲ. ಹ್ಮ್
ಇನ್ನು ಬಾಳೆ ಎಲ್ಲ ತೆಗ್ದಿವಿ ಸರ್.
ಹ್ಮ್
ಈಗ ತೆಂಗು ಅಡಿಕೆ ಎರಡೇ ಇರೋದು.
ಹ್ಮ್ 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 ಹ್ಮ್.
ಹಾಂ,
ಇದರಲ್ಲಿ ಕೋಕೋ ಕೂಡ ಬೆಳೀತಾ ಇದ್ದಾರಲ್ಲ ಇತ್ತೀಚಿನ ದಿನಗಳಲ್ಲಿ, ತುಂಬಾ ಬೆಳೆ ಚೆನ್ನಾಗಿ.
ಕೊಕ್ಕೋ ಚೆನ್ನಾಗಿದೆ ಸರ್. ಅದು ಕೊಕ್ಕೋ ಹಾಕೋದ್ರಿಂದ ಅದು ಡ್ರೈಲ್ಯಾಂಡ್ ಭೂಮಿ ಆಗ್ಬೇಕು ಸರ್. ಅದು ಈಗ ನಮ್ಮವೆಲ್ಲ ಸ್ವಲ್ಪ ಕೆರೆ ಕೆಳಗಡೆ ಭೂಮಿ ಶೀತ ಆಗ್ತವೆ, ಕೊಕ್ಕೋ ಗಿಡ ಸಾಯ್ತತೆ.
ಹ್ಮ್ ಶೀತ ಆಗ್ತಂತ ಹೇಳ್ತಾರೆ. ಹಾ ಹಾ ಶೀತಕ್ಕೆ.
ಹಂಗಾಗಿ ನಾವು ಕೊಕ್ಕೋ ಹಾಕಕ್ಕೆ ಹೋಗಿಲ್ಲ. ಆಮೇಲೆ ಅದೆಲ್ಲ ತೋಟದಲ್ಲಿ ಬೇರು ಜಾಸ್ತಿ ಆದರೆ ತೆಗಿಯೋಕ್ಕಾಗಲ್ಲ, ಕಾಸ್ಟ್ಲಿ ಆಗತ್ತೆ.
ಹಾ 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 ಸ್ವಲ್ಪ ಮಾಡ್ಬೋದು ಅಂತೀರಾ?
ಅದೊಂಥರ ಮರದ ಟೈಪು. ಡ್ರೈ ಲ್ಯಾಂಡಲ್ಲಾದರೆ ಮಾಡ್ಬೋದು ಸರ್, ಮಾಡ್ಬೋದು, ಚೆನ್ನಾಗಿ
ಅಲ್ಲ, ಈ ವಿಚಾರ ಕುರಿತು ತಜ್ಞರಲ್ಲಿ ಏನಾದರೂ ವಿಚಾರಿಸಿದ್ದೀರಾ ಸ ಮಾಡ್ಬೋದಾ ನಾನು ಇಲ್ಲಿ ಅಂತ?
ಮಾಡಿರಿ ಸರ್. ನಮ್ಮಲ್ಲೆಲ್ಲ ನಾವು ಇಲ್ಲೇ ಮಾಡಿರಲಿಲ್ಲ. ನಮ್ಮ ಶಿವಮೊಗ್ಗ ರಾಯಲ್ ಮೆಡಿಕಲ್ ಸತೀಶ್ ಅಣ್ಣ ಅನ್ನೋರು ಮಾಡ್ಯಾರೆ.
ಹ್ಮ್.
ಅಲ್ಲಿ ಸ್ವಲ್ಪ ಶೀತದ ಅಂಶ ಜಾಸ್ತಿ ಇರೋದ್ರಿಂದ ಇಳುವರಿನೂ ಕಮ್ಮಿ, ಗಿಡನೂ ಸಾಯ್ತದಾವೆ ಸಾಯ್ತದಾವೆ ಈಗ ಫಸಲು ಬರ್ತಲ್ಲ ಸರ್.
ಗಿಡನೂ ಸಾಯ್ತಾ ಇದೆ, ಒಳ್ಳೆ ಒಂದು ಬೆಳವಣಿಗೆ ಇಲ್ಲ.
ಅವೆಲ್ಲ ಕೊಕ್ಕೋಗೆಲ್ಲ ಕಲ್ಜಂಬ್ರು ನೆಲ, ಕೆಂಪು ನೆಲ ಇಂಥ ಇದ್ದಲ್ಲಿ ಒಳ್ಳೆ ಇಳುವರಿನೂ ಬರುತ್ತೆ, ಗಿಡನೂ ಚೆನ್ನಾಗಿ ಪೌಷ್ಟಿಕಾಂಶವಾಗಿರುತ್ತೆ.
ಹಾ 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 ಹಾ.
ಹ್ಞೂ ಇನ್ನು ಸ್ವಲ್ಪ ನಮ್ಮೆಲ್ಲ ಕೆರೆ ಕೆಳಗಡೆ
ಅಂದ್ರೆ ಈಗ ನಿಮ್ಮ ಅನುಭವದ ಪ್ರಕಾರ ಈ ಒಂದು ಪ್ರದೇಶದಲ್ಲಿ ಕೋಕೋ ಬೆಳೆ ಬರೋದಿಲ್ಲ ಅಂತ ಹೇಳ್ತೀರಾ?
ಬ ಬರಲ್ಲ ಸರ್. ಯಾಕಂದ್ರೆ ಕೆರೆ ಕೆಳಗಡೆ ಇರೋದ್ರಿಂದ ಶೀತದ ಅಂಶ ಜಾಸ್ತಿ ಇರೋದ್ರಿಂದ ಕೊಕ್ಕೋ ಎಲ್ಲ ಆಗಲ್ಲ ಸರ್ ಇಲ್ಲಿ.
ಹಾ ಹಾ.
ಹ್ಞೂ
ಅದಕ್ಕೆ ಬಿಟ್ರೆ ಮತ್ತೆ ಬೇರೆ ಏನಾದ್ರು ಬೇರೆ ಜಾಯಿಕಾಯಿ, ಕೂರ್ಗ್ ಮ್ಯಾಂಡ್ರಿನ್ ಅಂದ್ರೆ ಮೋಸಂಬಿ ಅದನ್ನು ಬೆಳಿಬೋದಾ?
ಅವೆಲ್ಲ ಸೇಡಿಗೆ ನಮಗೆ ಮನೆಗೇನು ಬೇಕೋ ನಿಂಬೆ ಗಿಡ, ಮಾವಿನ ಗಿಡ ಎಲ್ಲ ಬೇಲೆ ಸೈಡಾಗೆಲ್ಲ ಹಾಕೊಂಡಿದ್ದೀವಿ ಸರ್.
ಹಾಕ ಹಾಕೊಂಡಿದ್ದೀರಾ.
ತಿನ್ನೋ ಅಷ್ಟಕ್ಕೆ ಮನೆಗೆ ಎಷ್ಟಕ್ಕೆ ಬೇಕು.
ಕಾಳುಮೆಣಸು
ಕಾಳು ಮೆಣಸು ಇಲ್ಲೂ ಶೀತಕ್ಕೆ ಬರೋದಿಲ್ಲ ಸರ್, ಮಳೆ ಜಾಸ್ತಿಯಿಂದ ಬರ್ತಾರೆ ಎಲ್ಲ ಹಾಕ್ತವ್ರೆಲ್ಲ.
ಬರೋದಿಲ್ಲ, ಸ್ವಲ್ಪ ಅಂದ್ರೆ ಬಳ್ಳಿ ಹೋಗ್ಬಿಡ್ತದೆ.
ಸೊ ನಮ್ಮ ಇವರು ಮಲ್ಲಿಕಾ ನರಸಿಂಹ ಡಾಕ್ಟ್ರ್ ಅವರು ಹೆಚ್ಚು ಕಮ್ಮಿ ಒಂದು ಮೂವತ್ತು ಎಕರೆ ಬೌಂಡ್ರಿ ಮಾಡಿದರು.
ಹ್ಮ್ ಹ್ಮ್.
ಎಲ್ಲ ಒಂದು ಕಡೆಯಿಂದ ಅದೇನೋ ಅಷ್ಟು ಸತ್ತೋಗ್ಬಿಡ್ತು ಸರ್.
ಸೊರಗು ರೋಗ ಒಂದು ಒಂದು ಬಂತಂದ್ರೆ ಮುಗೀತು.
ಪಾಪ ಪಾಪ ಭಾರಿ ಬೇಜಾರಾಗ್ಬಿಡ್ತು. ಲೋಡ್ಗಟ್ಟಲೆ ಕಾಳು ಸೊಂಟಿ ಕಾಳು ಕೀಳೋರು, ಒಂದು ಗಿಡ ಇಲ್ದಂಗೆ ಹೋಗ್ಬಿಡ್ತು.
ಹ್ಮ್
ಈಗೆಲ್ಲ ಮತ್ತೆ ಇದು ಹಾಕ್ಯಾರೆಲ್ಲ ಸಾರ್ವೆ ಗಿಡ ಹಾಕಿ ಸಾರ್ವೆ ಗಿಡಕ್ಕೆ ಬೆಳ್ಸೋಕ್ಕೆ ಅಂತೇಳಿ ಎಲ್ಲ ಗಿಡ ಎಲ್ಲ ಹಾಕ್ಯಾರ.
ಹ್ಮ್. ಮತ್ತೆ ಕಾಫಿನೂ ಬೆಳಿಬಹುದಲ್ಲ?
ಕಾಫಿ ನಮ್ಮಲ್ಲಿ ಬರಲ್ಲ ಸರ್, ಬಿಸಿಲಂಶ ಜಾಸ್ತಿ ಇರೋದ್ರಿಂದ ಇಳುವರಿ ಕಮ್ಮಿ ಬರುತ್ತೆ.
ಹ್ಮ್. ಇಲ್ಲ, ಯಾಕೆಂತಂತಂದ್ರೆ ಇಲ್ಲೇ ನಮ್ಮ ಶಿವಮೊಗ್ಗದಿಂದ ಹೊನ್ನಾಳಿ ಹೋಗುವ ರಸ್ತೆಯಲ್ಲಿ ಒಬ್ರು ರೈತರು ಮಾಡಿದ್ದಾರೆ. ಅದು ಇದನ್ನೇ ಬಯಲು ಸೀಮೆ ದಿನಂಗಿದೆ.
ಆ ಕಡೆ ಅದು ಬಯಲುಸೀಮೆ ಇದ್ರು ಸರ್, ಅಲ್ಲಿ ಏನಾಗಿದೆ ಅಂದರೆ ಭೂಮಿಯಲ್ಲಿ ಶಕ್ತಿ ಜಾಸ್ತಿ ಇದೆ, ಒಳ್ಳೆ ಕೆಂಪು ಭೂಮಿ, ಕಲ್ಜಂಬ್ರು ನೆಲ, ಹೊಸ ಭೂಮಿ, ಪೌಷ್ಟಿಕಾಂಶ ಹೆಚ್ಚಾಗಿರುತ್ತೆ.
ಹಾ ಹಾ. ಹೊಸ ಭೂಮಿ ಅದು. ಹಾ ಹೌದು ಹೌದು.
ಇವೆಲ್ಲ ನಮ್ಮವೆಲ್ಲ ಗದ್ದೆ ಮಾಡಿರೋಂಥ ಜಾಗಗಳು, ನಾವು ತೋಟ ಕಟ್ಕೊಂಡಿದ್ದೀವಿ ಕೆರೆ ಕೆಳಗೆ.
ಹ್ಮ್. ಅವ್ರು ಹೆಂಗ್ ಮಾಡಿದ್ದಾರೆ ಅಂದ್ರೆ ಮುಖ್ಯವಾಗಿ ಕಾಫಿ ಬೆಳೆ, ಅದರಲ್ಲಿ ಅಡಿಕೆ ಬೆಳೆ ಉಪಬೆಳೆ.
ಹಾಂ, ಉಪಬೆಳೆ ಚೆನ್ನಾಗಿರುತ್ತೆ ಸರ್.
ನೋಡಿ.
ಕಾಫಿ ಗಿಡದ್ದು ಸೊಪ್ಪೆಲ್ಲ ಬಿದ್ದಾಗ ಒಳ್ಳೆ ಗೊಬ್ಬರ ಆಗುತ್ತೆ ತೋಟಕ್ಕೆ.
ಹಾ, ಹೌದು ಹೌದು.
ಆಮೇಲೆ ಕಳೆಗಳು ಬರಲ್ಲ ನೆರಳಿಗೆ.
ಹಾ ಹಾ.
ಅದು ಆ ಕಡೆ ಭೂಮಿ ಎಲ್ಲ ಭಾರಿ ಭೂಮಿ ಸರ್. ಹ್ಞೂ ಹಾಂ ಹ್ಞೂ ಭಾರಿ ಭೂಮಿ ಸರ್.
ಇಲ್ಲೇ ಪಕ್ಕದಲ್ಲಿ ಶಿವಮೊಗ್ಗದಿಂದ ಸವಳಂಗ ಒಂದು ನಾ ಶಿವಮೊಗ್ಗದಿಂದ ಸವಳಂಗ ಹೋಗೋಕೆ ಒಂದು ಐದಾರು ಕಿಲೋಮೀಟರ್ ಅಷ್ಟೇ.
ನಮ್ಮಲ್ಲಿಗೂ ಅಲ್ಲಿ ನಮ್ಮಲ್ಲೂ ಇಲ್ಲಿಗೂ ಒಂದೊಂದು ಅಲ್ಲೆಲ್ಲ ಒಂದೊಂದು ಗೊನೆ ಒಂದೊಂದು ಪುಟ್ಟಿ ಇರ್ತಾವೆ ಸರ್ ಅಡಿಕೆ ಕೊಟ್ಟು.
ಹೌದು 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 ಹೌದು.
ಇಲ್ಲಿ ನಮ್ಮಲ್ಲಿ ಮೂರು ಮೂರು ಗೊನೆ ಹಾಕ್ಬೇಕು ಒಂದೊಂದು ಪುಟ್ಟಿಗೆ, ಅವರವೆಲ್ಲ ಒಂದೊಂದು ಗೊನೆಗೆ ಒಂದೊಂದು ಪುಟ್ಟಿ ಬರ್ತವೆ.
ಹ್ಮ್.
ಹಾಂ, ಅಷ್ಟೆಲ್ಲ ಇರ್ತದೆ ಸರ್.
ಕುಟುಂಬದಲ್ಲಿ ಎಷ್ಟು ಜನ ಸದಸ್ಯರಿದ್ದೀರಿ ತಾವು?
ಸರ್ ನಾವೀಗ ನಮ್ಮ ತಾಯಿ ಒಬ್ಬರು, ನಾವು ಗಂಡ ಹೆಂಡತಿ ಎರಡು ಮಕ್ಕಳು, ಒಂದು ಮೂರು
ಹ್ಮ್. ಎಲ್ಲರೂ ಇದಕ್ಕೆ ನಿಮ್ ಕೈ ಜೋಡಿಸಿದಾರ?
ಎಲ್ಲರೂ ಹೈನುಗಾರಿಕೆಯಲ್ಲಿ ಎಲ್ಲರೂ ಆಲ್ ಮಕ್ಕಳೆಲ್ಲ ಎಲ್ಲದೂ ಆಲ್ರೌಂಡ್ ಸರ್ವಿಸ್ ಸರ್.
ಹ್ಮ್ ಹ್ಮ್
ಅಡುಗೆ ಮಾಡೋದ್ರಿಂದ, ಸಗಣಿ ತೆಗೆಯೋದ್ರಿಂದ, ಹಾಲು ಕರೆಯಿಂದ ಎಲ್ಲದೂ ಮಾಡ್ಕೊಂಡು ಮಕ್ಕಳು ಓದಿದ್ದಾರೆ, ಒಳ್ಳೆ ಎಜುಕೇಷನ್ ಕೊಡ್ಸಿ.
ಹ್ಮ್.
ಹ್ಞೂ ನಾವಿಲ್ಲ ಸರ್, ಅವಾಗ ನಮಗೆ ಓದಕ್ಕೆ ಅಪ್ಪರು ಹೇಳೋರು,
ಎಜುಕೇಶನ್ ನೀವೆಲ್ಲಿ ತನಕ ಓದಿದ್ರಿ? ಹಾ.
ನಮಗೆ ವ್ಯವಸಾಯದ ಮೇಲೆ ಗಮನ ಹೋಗ್ಬಿಡ್ತು, ಓದಲಿಲ್ಲ.
ಹ್ಮ್.
ಮನೆ ಕಡೆ ವ್ಯವಸಾಯ ಮಾಡ್ಕೊಂಡು ಬಿಡು ಸರ್. ಒಂಬತ್ತನೇ ಕ್ಲಾಸು ಒಂಬತ್ತನೇ ಕ್ಲಾಸ್ ಓದಿ ಹೋಗ್ಲಿಲ್ಲ ಸರ್.
ಓದಿದ್ದೀರಾ? ಹತ್ತನೇ ಕ್ಲಾಸಿಗೆ ಹೋಗ್ಲಿಲ್ಲ.
ಹತ್ತನೇ ಕ್ಲಾಸ್
ಆ ಸ್ವಂತ ನೀವೇ ಬಿಟ್ರೋ ಇಲ್ಲ ಮನೆಗೆ ಬೇಡ ಅಂದ್ರ?
ಇಲ್ಲ, ನಮಗೆ ವಿದ್ಯಾಭ್ಯಾಸ ಬರಲಿಲ್ಲ ಸರ್. ನಾವು ಜಮೀನು ಕಡೆ ಗಮನ ಹೋಗ್ಬಿಟ್ಟು ಇನ್ಯಾಕೋ ಓದಲ್ಲ ಅಂತೇಳಿ ಅಪ್ಪಾಜಿ ಅವರೆಲ್ಲ ದನ ಕರ ಕಾಯಕ್ಕೆ ಹಚ್ಚಿದ್ರು.
ಹ್ಮ್.
ಹಿಂಗೆ ಕಾಯ್ಕೊಂಡು ಒಟ್ಟು ಕುಟುಂಬದಲ್ಲಿ ಹೆಂಗೆ ಮಾಡ್ಕೊಂಡು ಓದು ಸರ್.
ಇದು ದನಗಳಿಗೆ ಕೊಟ್ಟಿಗೆ ಯಾವ ರೀತಿಯಿಂದ ಮಾಡಿದಿರಿ?
ಕೊಟ್ಟಿಗೆಲ್ಲ ಭಾರಿ ನೀಟಾಗಿ ಮಾಡಿದ್ದೀನಿ ಸರ್.
ಯಾವ ರೀತಿಯಿಂದ?
ನಮ್ಮದೆಲ್ಲ ನಮ್ಮದೆಲ್ಲ ಕಾಂಕ್ರೀಟ್ ಕಾನಿ ಗೋದ್ನಿಕೆ ಮಾಡಿದ್ದೀವಿ, ಕಾ ಕೆಳಗಡೆ ಕಾಂಕ್ರೀಟ್ ಹಾಕಿ ಮ್ಯಾಟ್ ಹಾಕಿದ್ದೀವಿ.
ಹ್ಮ್ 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 ಹ್ಮ್.
ನಂದು ಅಯ್ಯೋ ಸರ್ ಅದು ಹೇಳಂಗಿಲ್ಲ ಬಿಡಿ, ಹಾಲು ಕರೆ ಮಿಷಿನಿಂದ ಹಿಡಿದು ಮೈ ತೊಳೆಯೋದ್ರಿಂದ ಎಲ್ಲದೂ ಇದೆ ಆಲ್ರೌಂಡು.
ಎಲ್ಲನೂ ಇದೆ. ಹ್ಮ್.
ಆರೋಗ್ಯ ಸರಿ ಇಲ್ದಾಗ ನೋಡೋಕ್ಕಾಗ್ದಾಗ ಎಲ್ಲ ಅವ್ರು ಇವ್ರಿಗೆ ಸಾಕೋರಿಗೆಲ್ಲ ಕೊಟ್ಬಿಟ್ಟೆ ಸರ್ ಕಮ್ಮಿ ರೇಟಲ್ಲಿ.
ಈಗ ಈ ಕುರಿ ಮತ್ತು ಮೇಕೆಗಳಲ್ಲಿ ಆ, ತಳಿಗಳು ಬೇರೆ ಬೇರೆ ತಳಿ ಅಂತ ಹೇಳಿದಿರಿ.
ಹ್ಞೂ ಸರ್.
ಇದರ ಸಗಣಿ ಅಥವಾ ಗೊಬ್ಬರ ಯಾವ ರೀತಿಯಿಂದ ನೀವು
ಗೊಬ್ಬರ ಎಲ್ಲ ನಾವು ಬಿದ್ದಿದ್ದೆಲ್ಲ ಎತ್ತಿ ಬಾಚಾಕಿ ದುಂಡಿಗೆ ಹಾಕ್ತೀವಿ ಸರ್.
ಹಾ
ಇಲ್ಲೆಲ್ಲ ಲೋಕಲಲ್ಲೆಲ್ಲ ತೋಟದವರೆಲ್ಲ ಗೊಬ್ಬರ ಚೆನ್ನಾಗಿದೆ ಅಂತ ಬರ್ತಾರೆ.
ತಗೊಂಡು ಹೋಗ್ತಾರೆ.
ಒಂಬತ್ತು ಸಾವಿರ ರೂಪಾಯಿ ಒಂದು ಟ್ಯಾಕ್ಟ್ರಿ ಕೊಡ್ತಾ ಇದೀವಿ ಸರ್ ನಾವು.
ಜೊತೆಗೆ ಈಗ ಮೂತ್ರ ಅದೆಲ್ಲ ಮಿಕ್ಸ್
ಮೂತ್ರ ಸಗಣಿಯಲ್ಲಿ ಕುರಿದೆಲ್ಲ ಒಟ್ಟಿಗೆ ಇರುತ್ತೆ ಸರ್, ಅದು ಎಲ್ಲೂ ಹೋಗಲ್ಲ ಸರ್, ಅದು ಎಲ್ಲೂ ಹೋಗಲ್ಲ, ಎಲ್ಲ ಗು ಎಲ್ಲೂ ಹೋಗಲ್ಲ.
ಒಟ್ಟಿಗೆ, ಅದೇನು ವೇಸ್ಟ್ ಆಗಲ್ಲ.
ಗುಡಿಸಿ ಎಲ್ಲ ಬಾಚಿ ಹಾಕ್ತೀವಲ್ಲ, ಸಗಣಿಯಲ್ಲೇ ಹೋಗ್ಬಿಡುತ್ತೆ, ಎಲ್ಲ ಅದರಲ್ಲೇ ಹೋಗ್ಬಿಡುತ್ತೆ ಸರ್.
ಹ್ಮ್, ಅದರಲ್ಲೇ ಇರುತ್ತೆ, ಅದರಲ್ಲೇ ಇರುತ್ತೆ. ಹಾ.
ಹಂಗಾಗಿ ಒಂದು ಕ ಇಡೀ ಮಣ್ಣು ಇರಲ್ಲ, ಏನೂ ಇರಲ್ಲ. ಗೊಬ್ಬರಕ್ಕೆ ಭಾರಿ ಇಷ್ಟಪಟ್ಟು ತಗೊಂಡು ಹೋಗ್ತಾರೆ.
ಹ್ಮ್. ಹಾ, ತುಮ್
ವರ್ಷಕ್ಕೆ ಕಮ್ಮಿ ಅಂದ್ರೆ ಒಂದು ಎರಡು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಗೊಬ್ಬರ ಮಾಡ್ತೀನಿ.
ಗೊಬ್ಬರನೇ ಗೊಬ್ಬರದಲ್ಲಿ ತೆಗಿತೀರಾ?
ಲೇಬರ್ ಖರ್ಚೆಲ್ಲ ಗೊಬ್ಬರದಲ್ಲಿ ತೆಗಿತೀನಿ ಸರ್.
ಹಾ.
ಇನ್ನು ನಮ್ಮಲ್ಲಿ ಹುಟ್ಟಿದ ಮರಿ ಎಲ್ಲ ಒಳಗೆ ಬಿಟ್ಕೊಂತವೆ, ಹೆಣ್ಣು ಮರಿ ಎಲ್ಲ ಕುರಿ ಹಿಂಡಿಗೆ ಹಾಕ್ಕಂತೀವಿ.
ಹ್ಮ್ ಹ್ಮ್
ಹೆಣ್ಣು ಮರಿ ಏನು ಕೊಡೋಕೆ ಹೋಗಲ್ಲ ನಾವು, ಗಂಡು ಮರಿ ಮಾತ್ರ ಮಾರಾಟ ಮಾಡ್ತೀವಿ ಸರ್.
ಹ್ಮ್. ಆಮೇಲೆ ಈಗ ಇದ್ರ ಜೊತೆಗೆ ಸಣ್ಣ ಪ್ರಮಾಣದಲ್ಲಿ ಕೋಳಿ ಕೂಡ ಸಾಕಣೆ ಮಾಡ್ತಾ ಇದ್ದೀರಾ.
ಕೋಳಿನೂ ಇದೆ ಸರ್, ಒಂದು ನೂರೈವತ್ತು ಇನ್ನೂರು ಮರಿ.
ಇದು ಯಾವ್ಯಾವ ತಳಿಗಳಿದಾವೆ?
ನಮ್ಮಲ್ಲಿ ಗಿರ್ರಾಜ, ನಾಟಿ ಹುಂಜ, ಅಕ್ಕಿ, ಚೀನಾ, ಪ್ಯಾಷನ್ ಕೋಳಿ, ಬಾತ್ ಕೋಳಿ ಎಲ್ಲ ಇದೆ ಸರ್.
ಹ್ಮ್ ಹ್ಮ್ ಹಾ.
ಹಾವು ಚೇಳಿ ಎರಡು ಬಿಟ್ಟು ಎಲ್ಲವೂ ಇದೆ ಸರ್.
ಸ್ವಲ್ಪ <laughs> ಹಾ.
ಹಾಂ, ಎಲ್ಲವೂ ಸಾಕೊಂಡಿದ್ವಿ.
ಸೊ ಸ್ವಲ್ಪ ಸ್ವಲ್ಪ ಚೌ ಚೌ ಬಾತರ.
ನಮಗೆ ಪ್ರಾಣಿಗಳು ಪಕ್ಷಿಗಳು ಅಂದರೆ ನನಗೆ ಭಾರಿ ಪ್ರಿಯ ಸರ್.
ಹಾ ಹಾ
ಹಾಂ, ನಾಯಿ ಒಂದು ಒಂಬತ್ತು ಹತ್ತು ನಾಯಿ ಇದ್ದಾವೆ.
ಹಾ.
ಅವು ಡೈಲಿ ಇಲ್ಲೇ ಅನ್ನ ಬೇಸಾಕ್ತೀವಿ ಸರ್.
ಹ್ಮ್.
ಅಷ್ಟು ಎಲ್ಲ ಊಟ ಮಾಡಿದ ತಕ್ಷಣ ಅಷ್ಟು ಕುರಿ ಹೋಗ್ಬಿಡ್ತಾವೆ. ಭಾರಿ ವಿಶೇಷ ನಾಯಿಗಳು ನಮ್ಮವು.
ಹಾ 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 ಹಾ. ಜೊತೆಗೆ ಹೋಗ್ತವೆ.
ಒಂದು ಜೊತೆಲೇ ಹೋಗ್ಬಿಡ್ತಾವೆ ಸರ್. ಮತ್ತು ಸಂಜೆ ಬರ್ತಾವೆ, ಮತ್ತು ಮಧ್ಯಾಹ್ನ ಏನು ಊಟ ಹಾಕಲ್ಲ ಸರ್ ಅವ್ರಿಗೆ, ಏನಿಲ್ಲ, ಬೆಳಗ್ಗೆ ಸಂಜೆ ಅಷ್ಟೇ ಸರ್.
ಹಾ ಹಾ. ಹ್ಮ್ ಹ್ಮ್. ಮಧ್ಯಾಹ್ನ, ಹಾ, ಮಧ್ಯಾಹ್ನ.
ಅವು
ಮತ್ತೆ ಇದಕ್ಕೆ ಕುರಿ ಆಡುಗಳಿಗೆ ನೀರು ಹೇ- ಹೇಗೆ?
ನೀರೆಲ್ಲ ನಮ್ಮಲ್ಲಿ ಇಲ್ಲೆಲ್ಲ ಏತ ನೀರಾವರಿ ತೊಟ್ಟಿ ಅಂದರೆ ಏನಿಲ್ಲ ಸರ್, ಎಲ್ಲ ಕೆರೆ ಕೆರೆಯಲ್ಲೇ ಕುಡ್ಕೊ ಬರ್ತಾವೆ.
ತೊಟ್ಟಿ ಏನ ಮಾಡಿದರು? ಏ ನೀರು ಕೆನಲ್. ಹಾ ಹಾ ಬಂದ್ಮೇಲೆ ಒಂದ್ಸಲ ಕೊಡಿಸ್ತೀರಾ?
ಇಲ್ಲೇನಿದೆ ಬೋರ್ ನೀರು ಕುಡ್ಸ್ಕೊಂತೀವಿ ಸರ್ ನಾವು ಇಲ್ಲಿ ಒಳಗಡೆ. ಇಲ್ಲ, ಕುಡಿಯಲ್ಲ ಸರ್ ಅವು.
ಹ್ಮ್.
ಅಲ್ಲೆಲ್ಲ ಹೊರಗಡೆ ರೂಢಿ ಆಗಿರ್ತವೆ, ಇಲ್ಲಿ ಏನು ಕುಡಿಯಲ್ಲ ಅವು.
ಮತ್ತೆ ಬೆಳಿಗ್ಗೆ ಬಿಡ್ಬೇಕಾದ್ರೆ?
ಬಿಡ್ಬೇಕಾದ್ರೂ ಕುಡಿಯಲ್ಲ ಸರ್ ಅವು. ಅವು ಏನಿದ್ರು ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ನೀರು, ಮೂರುವರೆ ನಾಲ್ಕು ಗಂಟೆಗೆ ಒಂದ್ಸಲಿ ಮತ್ತೆ ನೀರು ಕುಡಿತಾವೆ.
ಓ, ಅಲ್ಲಿ ಹೊರಗಡೆನೆ. ಹ್ಮ್.
ದಿನಕ್ಕೆ ಎರಡು ಬಾರಿಂದ ಮೂರು ಬಾರಿ ಕುಡಿತಾವೆ. ಬೇಸಿಗೆಯಲ್ಲಿ ಒಂದು ನಾಲ್ಕು ಬಾರಿ ನೀರು ತೋರಿಸ್ತೀವಿ.
ಆಮೇಲೆ ಈಗ ಈ ಕೋ- ಕೋಳಿಗಳಲ್ಲಿ ಸುಮಾರು ಆ, ತಳಿಗಳು ಹೇಳಿದ್ರಿ.
ಹ್ಞೂ
ಆ, ಇದಕ್ಕೆ ಯಾವ ರೀತಿಯ ಗೂಡು ನಿರ್ಮಾಣ ಮಾಡಿದ್ರೆ? ಗೂಡು
ಗೂಡೇನಿಲ್ಲ ಸರ್, ನ್ಯಾಚುರಲ್ ಬಿಟ್ಬಿಟ್ಟಿದೆ. ಬೆಳಗ್ಗೆ ಎದ್ದೆಲ್ಲ ತೋಟದ ಮೇಯ್ಕೊಂತವೆ.
ತೋಟದಲ್ಲೇ ಬಿಟ್ಬಿಟ್ಟಿದ್ದೀರಾ? ಹಾ.
ಈಗ ಮಧ್ಯೆ ಎರಡು ಟೈಮಲ್ಲಿ ಒಂದು ಸ್ವಲ್ಪ ಕಾಳು ಹಾಕ್ತೀವಿ, ಮೆಕ್ಕೆಜೋಳ ಒಡ್ಸ್ಕೊಂಡಿರ್ತೀವಿ, ಮೆಕ್ಕೆಜೋಳದ ಪುಡಿ ಮಾಡಿ ಹಾಕ್ತೀವಿ.
ಹ್ಮ್ ಹ್ಮ್
ಭತ್ತ ರಾಗಿ ಇವೆಲ್ಲ ಕೊಡ್ತೀವಿ. ವಾರದ ಒಂದು ಎರಡು ದಿವಸ ಎಲ್ಲ ಕ್ಯಾಲ್ಸಿಯಂ ಬೇಕು ಅವಕ್ಕೆ ಅಂತ ಎಲ್ಲ ಹೋಗಿ ರಾತ್ರಿ ಎಲ್ಲ ಶೆಡ್ಡಲ್ಲಿ ಎಲ್ಲ ಅವು ಜಾಗ ಮಾಡ್ಕೊಂಡಿರ್ತವೆ, ಎಲ್ಲ ಅಲ್ಲೇ ಕುತ್ಕೊಂತವೆ ಸರ್.
ಹ್ಮ್.
ಹಾಂ, ಅವು ಒಂದೇ ಹತ್ರ ಕೂಡೋದ್ರಿಂದ ಏನು ಉಪನ ಆಗೋದು ಜಾಸ್ತಿ, ಸ್ಮೆಲ್ಲು ಅವಾಯ್ಡ್ ಆಗಲ್ಲ.
ಅವವೇ ಜಾಗ ಮಾಡ್ಕೊಂಡಿದ್ದ. ಹ್ಮ್ ಹ್ಮ್.
ಹಂಗಾಗಿ ಅವು ಜಾಗಕ್ಕೆ ಅವು ಕುತ್ಕೊಬಿಡ್ತಾವೆ ಸರ್.
ಮತ್ತೆ ಇದರಿಂದ ಹೇಗೆ ಮರಿ?
ಮರಿ ಎಲ್ಲ ಮಾಡಿಸ್ತೀವಿ ಸರ್. ಮರಿ ಎಲ್ಲ ಮಾಡಿಸಿ ಹತ್ತರಿಂದ ಹನ್ನೆರಡು ದಿವಸ
ಅಂದ್ರೆ ಹಿಂದೆ ಎಲ್ಲ ನಮ್ಮ ಪೂರ್ವಜರು ಯಾವ ರೀತಿಯಿಂದ ತಮ್ಮ
ಅದರಲ್ಲೇ ಹಾಕಿದಂಥ ಕೋಳಿ ಮೊಟ್ಟೆನ ನೋಡ್ತೀವಿ ಸರ್. ಫಸ್ಟ್ ಕಂದ್ಕೋಳಿ ಮೊಟ್ಟೆ ಯಾವ ಕಾರಣಕ್ಕೂ ನಾವು ಕವಿ ಕೂರ್ಸಲ್ಲ.
ಹಾ.
ಎರಡನೇ ಸಲ ಮೊಟ್ಟೆ ಇಕ್ತಾಗ ದಪ್ಪ ಸೈಜು ಉದ್ದ ಚೆನ್ನಾಗಿರೋ ಮೊಟ್ಟೆಗಳ್ನ ತೆಗೆದು ದಾಸ್ತಿನೂ ಕೂರ್ಸಲ್ಲ ಸರ್.
ಮೊಟ್ಟೆಗಳ ಆಯ್ಕೆ ಮಾಡ್ಕೊಂಡು. ಹ್ಮ್
ಹನ್ನೆರಡು ಹನ್ನೆರಡು ಮೊಟ್ಟೆ ಕೂರ್ಸ್ಕೊಂತೀವಿ.
ಹ್ಮ್.
ಒಂದು ತಿಂಗಳಲ್ಲಿ ಒಂದು ಐವತ್ತರಿಂದ ನೂರು ಮರಿ ಮಾಡ್ಕೊಳ್ಳಂಗೆ ಅವನ್ನೇ ಅದ್ರ ಆ ಬೀಡಿಂಗಲ್ಲೇ ಮಾಡ್ಕೊಂಡು ಮಾಡ್ಕೊಂಡು ಮಾರ್ತೀವಿ ಸರ್.
ಹ್ಮ್.
ಗಂಡುಂಜ ಮಾತ್ರ ಬೀಡಿಂಗ್ ಇಟ್ಕೊಂತೀವಿ, ಬ ಗಂಡೆಲ್ಲ ಕೊಟ್ಕೊಂಡು ಹೆಣ್ಣು ಮಾತ್ರ ಕೊಡೋಕೆ ಹೋಗಲ್ಲ ಸರ್. ಹೆಣ್ಣೆಲ್ಲ ಇಟ್ಕೊಂತೀವಿ.
ಹೆಣ್ಣು ಕೋಳಿಗಳು. ಹ್ಮ್ ಹ್ಮ್
ಹದಿನೈದು ರೂಪಾಯಿ ಒಂದು ಮೊಟ್ಟೆ ಕೊಡ್ತೀವಿ. ವಾರ ಒಂದು ಹೆಚ್ಚಿಗೆ ಅರವತ್ತು ಎಪ್ಪತ್ತು ಮೊಟ್ಟೆ ಸೇಲ್ ಆಗ್ತದೆ ಎಲ್ಲ ಶಿವಮೊಗ್ಗ ಸಿಟಿ.
ಹ್ಮ್. ಹೇಗೆ ಇದು ಈಗ ಮ- ನಾಟಿ ಕೋಳಿ ಮೊಟ್ಟೆ ಯಾವ ರೀತಿಯಿಂದ ಆ, ನಿಮ್ಮ ಒಂದು ಇದರಲ್ಲಿ ಯಾವ ರೀತಿಯ ದರ ನೀವು ನಿಗದಿ ಮಾಡಿದ್ರಿ?
ದರ ಅಂದರೆ ಸರ್, ಈಗ ಎಲ್ಲ ಕಡೆ ರೇಟ್ ತಿಳ್ಕೊಂಡು ನಾವು ತಿಳ್ಕೊಂಡು ಈಗ ಖರ್ಚು ವೆಚ್ಚ ಜಾಸ್ತಿ ಬರುತ್ತೆ ಸರ್.
ಹ್ಮ್.
ಏನೇ ಒಂದು ಪುಡ್ ತರಕ್ಕೆ ಹೋದ್ರು, ಈಗ ಮೆಕ್ಕೆಜೋಳಕ್ಕೆ ಹೋದ್ರೆ ಇಪ್ಪತ್ತೈದು ರೂಪಾಯಿ ಸರ್.
ಹೌದು ಹೌದು ಹೌದು.
ಅದನ್ನ ಮತ್ತೆ ಪುಡಿ ಮಾಡ್ಸೋಕೆ ಹೋದ್ರೆ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ ತಗೊಂತಾರೆ.
ಹ್ಮ್.
ಅಲ್ಲಿ ಇಪ್ಪತ್ತೇಳು, ಅಲ್ಲಿಗೆ ಹೆಚ್ಚು ಕಮ್ಮಿ ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಬೀಳುತ್ತೆ ಸರ್. ಅದು ಇಪ್ಪತ್ತೊಂಬತ್ತು ರೂಪಾಯಿ ಕೆ ಜಿ ಬಿದ್ದಾಗ ನಾವು ಎಲ್ಲ ಹಾಕೋದೆಲ್ಲ ಹೇಳ್ಬೇಕು ಸರ್.
ಹೌದು ಹೌದು ಹೌದು.
ಕೋಳಿಗಳಿಗೆ ಖರ್ಚು ಜಾಸ್ತಿ ಬರುತ್ತೆ, ಮೇವು ಹಾಕ್ಲೇಬೇಕು ಸರ್.
ಹ್ಮ್.
ನಾವು ಹೊರಗಡೆ ನ್ಯಾಚುರಲ್ ಮೇಯ್ತವೆ ಅಂದರೆ ಅವು ಗ್ರೋತ್ ಬರಲ್ಲ.
ಹೌದು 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 ಹೌದು. ಹ್ಮ್ ಹ್ಮ್
ಹಂಗಾಗಿ ಅವಕ್ಕೆ ವಾರದಾಗ ಎರಡು ದಿವಸ ಕ್ಯಾಲ್ಸಿಯಮ್ಮು, ಲಿವರ್ ಟಾನಿಕ್ ಇಂಥವೆಲ್ಲ ಕೊಡ್ತೀವಿ, ಕುಡ್ಕೊಂತವೆ.
ಹ್ಮ್ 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 ಹ್ಮ್.
ಹಂಗಾಗಿ ಈ ಸಲ ಗಿರಿರಾಜ ಸ್ವಲ್ಪ ಮಾಡ್ಬೇಕು ಅಂತ ತಂದೀವಿ ಸರ್. ಕಾಲೇಜಲ್ಲಿ ಹುಡುಗರು ಸಾಕಿದ್ರು, ಒಂದು ವೆಟರ್ನರಿ ಕಾಲೇಜಲ್ಲಿ ಒಂದು ಇಪ್ಪತ್ತೈದು ತಂದು ಅದನ್ನೇ ಒಂದು ಸ್ವಲ್ಪ ಸಾಕೊಂಡು ಅವರಿಂದ ಇಂಪ್ರೂವ್ ಮಾಡ್ಕೊಳ್ಳೋಣ, ನಾವು ಮನೆ ಮೊಟ್ಟೆ ಮಕ್ಳಿಗೆ ತಿನ್ನೋಕ್ಕಾಗ್ತವೆ ಅಂತೇಳಿ ಸಾಕೊಂಡಿವಿ ಸರ್.
ಇದೇ ವೆಟರ್ನರಿ ಕಾಲೇಜ್. ಹಾ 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 ಹಾ.
ಹ್ಞೂ
ಆ, ಮತ್ತೆ ಈಗ ಕುರಿ ಮತ್ತು ಮೇಕೆಗಳ ಮರಿಗಳ ಒಂದು ನಿರ್ವಹಣೆಗೆ ಬಂದ್ರೆ ಹೇಗೆ, ಅದು ಯಾವ ರೀತಿಯಿಂದ?
ಮರಿಗಳು ಏನಿಲ್ಲ ಸರ್, ಮೂರು ತಿಂಗಳು ನಾವು ಹುಟ್ಟಿದ ಮರಿಗೆಲ್ಲ ಪಿ ಪಿ ಆರ್ ಮಾಡ್ಕೊಬಿಡ್ತೀವಿ.
ಹಾ.
ಪಿ ಪಿ ಆರ್ ಮಾಡ್ಕೊಂಡಾದ್ಮೇಲೆ ಒಂದು ಎರಡು ಎರಡೂವರೆ ತಿಂಗಳು ಹಾಲು ಕುಡಿದಿರ್ತವೆ. ಆಲ್ಬನ್ ಡಜಲ್ ಅಂತೇಳಿ ಮರಿಗಳಿಗೆ ತಂದು ಹಾಕಂತೀವಿ, ಗಿಣ್ಣತ್ತಿದ ಮರಿ ಮರಿ ಇದಾಗ್ತವೆ ಅಂತ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಜಂತುನಾಶಕ ಎಲ್ಲ ಹಾಕೊಂಡು ಪಿ ಪಿ ಆರ್ ಆದಮೇಲೆ E T P P R ಎಲ್ಲ ಮಾಡ್ಕೊಂಡ್ವಿ ಸರ್. ಏನು ಪ್ರಾಬ್ಲಮ್ ಏನಿಲ್ಲ ಏನಿಲ್ಲ ಸರ್.
ಅದೇ ಏನು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೀರಾ. ಮಾರಾಟ ಹೇಗೆ ಅಂತಂತಂದ್ರೆ ಅವರೇ ಬಂದು ತಗೊಂಡು ಹೋಗ್ತಾರಾ ಇಲ್ಲ ನೀವೇ ಒಯ್ದು ಕೊಡ್ತೀರಾ?
ಎಲ್ಲ ನಮ್ಮದೆಲ್ಲ ಜನಗಳಿಗೆ ಪ್ರಚಾರ ಆಗಿದೆ ಸರ್.
ಹ್ಮ್.
ಜನಗಳು ಖುಷಿ ಪಟ್ಕೊಂಡು ಬಂದು ಅವರೇ ಹೋಗ್ತಾರೆ. ಒಂದು ಹಬ್ಬಕ್ಕೆ ಮೂರು ನಾಲ್ಕು ಹಿಂಗೆ ಬಂದು ತಗೊಂಡೋಗ್ತಾರೆ.
ಅವರೇ ತಗೊಂಡು ಹೋಗ್ತಾರೆ. ಮನೆ ಹಬ್ಬ ಆಗಿರ್ಲಿ, ದೇವರ ಹಬ್ಬ ಆಗಿರ್ಲಿ.
ಕೆಲವು ಆರ್ಡ್ರ್ ಇದ್ದರೆ ಕೆಲವು ಆರ್ಡ್ರ್ ಇದ್ದರೆ ಇಲ್ಲೇ ಬಂದು ಮಟನ್ ಕಟ್ಕೊಂಡು ಹೋಗ್ತಾರೆ.
ಹಾ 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 ಹಾ.
ಕುರಿನ ನಾವು ತೂಕ ಮಾಡಿಕೊಟ್ರೆ ಅವರು ಇಲ್ಲೇ ಬಂದು ಜನ ಕರ್ಕೊಂಬಂದು ಕಟ್ ಮಾಡಿಸ್ಕೊಂಡು ತಗೊಂಡು ಹೋಗ್ತಾರೆ.
ಹೇಗೆ ಒಂದು ಕೆ ಜಿಗೆ ಯಾವ ರೀತಿಯಿಂದ ದರ?
ನಾವು ಕೆ ಜಿ ಲೆಕ್ಕ ಅಂದರೆ ಐನೂರೈವತ್ತು ರೂಪಾಯಿ ಕೆ ಜಿ ಕೊಡ್ತಾಯಿದ್ದೀವಿ ಸರ್. ಈಗ ಈಗ ಹಬ್ಬದ ಸೀಸನ್ ಅಂತ ಐನೂರು ರೂಪಾಯಿ ಫಿಕ್ಸ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಐನೂರು ರೂಪಾಯಿ ಕೊಡ್ತೀವಿ.
ಹಾ, ಐದ್ನೂರು. ಹ್ಮ್
ಅವ್ರಿಗೆ ಐನೂರು ರೂಪಾಯಿ ಕೊಟ್ಟರೆ ಒಂದು ನಲ್ವತ್ತು ಕೆ ಜಿ ಕುರಿ ಇತ್ತು ಅಂದರೆ ಒಂದು ಹನ್ನೆರಡರಿಂದ ಹದಿಮೂರು ಕೆ ಜಿ ವೇಸ್ಟೇಜ್ ಹೋಗುತ್ತೆ ಸರ್. ಅವ್ರಿಗೆ ಒಂದು ಆರುನೂರ ಅರವತ್ತರಿಂದ ಆರುನೂರ ಎಪ್ಪತ್ತು ರೂಪಾಯಿ ಕೆ ಜಿ ಮಟನ್ ಬೀಳುತ್ತೆ.
ಹ್ಮ್ ಹ್ಮ್ ಮಟನ್
ತಲೆ ಕಾಲು ಬೋಟಿ ಎಲ್ಲ ತೂಕ ಬರುತ್ತೆ ಸರ್ ಅದು. ಹ್ಞೂ
ಹ್ಮ್ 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 ನೀವೇ ಯಾಕೆ ಅದು ಆ, ಮಾರಾಟ ಮಾಡುವ ಒಂದು ವ್ಯವಸ್ಥೆ ಅಂದ್ರೆ ಅಂತಂದ್ರೆ ಓ ಹಾ ಹಾ ಆಗಲ್ಲ, ಜನ ಇಲ್ಲ ಅಂತ.
ಮಟನ್ ಕಡ್ದು ಮಾಡೋದು ಮಟನ್ ಅವೆಲ್ಲ ಆಗಲ್ಲ ಸರ್, ಇಲ್ಲೇ ಕೆಲಸ ಜಾಸ್ತಿ ಇರುತ್ತೆ, ಆಗಲ್ಲ.
ಹಾ ಹ್ಮ್
ಅದೇನು ಒಬ್ಬೊಬ್ರು ಮಾಡೋದು ಯಾವ್ಯಾವ್ದು ಮಾಡ್ಕೊಂಡು ಹೋಗ್ತೀವಿ ಅದೇ ಮಾಡ್ಕೊಂಡು ಹೋದ್ರೆ ನೆಮ್ಮದಿ ಸರ್.
ಹೌದು ಅದು ಹ, ಒಳ್ಳೇದಂತ ಹೌದು.
ಏ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದಾಗ ಒಂದು ಕಳ್ಕೊಬೇಕಾಗತ್ತೆ, ಒಂದು ಉಳಿಸ್ಕೋಬೇಕಾಗತ್ತೆ.
ಎಲ್ಲ ಮಾಡ್ತೀನಿ ಅಂತಂತಂದ್ರೆ ಹೌದು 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 ಹೌದು
ಹಂಗಾಗಿ ಯಾವ್ದು ಒಂದ್ರಾಗ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋದ್ರೆ ಎಲ್ಲ ನೆಮ್ಮದಿಯಾಗಿರುತ್ತೆ ಸರ್.
ಹೌದು ಹೌದು.
ಹ್ಞೂ
ಆಮೇಲೆ ಈಗ ಖರ್ಚು ವೆಚ್ಚ ಅಂತ ಹೇಳ ಒಂದು ಲೆಕ್ಕಕ್ಕೆ ಬಂದ್ರೆ ಯಾವ ರೀತಿಯಿಂದ ಖರ್ಚು ಬರುತ್ತೆ?
ಹ್ಞೂ ಖರ್ಚು ಅಂದರೆ ಸರ್ ನಮಗೆ ಆಳುಗಳ ಖರ್ಚು, ಅವರಿಗೆ ಬೆಳಗ್ಗೆ ಸಂಜೆ ಊಟ ಕೊಡ್ತೀವಿ, ಅವ್ರದ್ದೇನು ಅಡಿಕೆ ಎಲೆ ಹೊಗೆ ಸೊಪ್ಪು ಯಾವ ಇದೆ ಎಲ್ಲ ಕೊಡ್ತೀವಿ.
ಹ್ಮ್ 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 ಹ್ಮ್
ಒಂದು ತಿಂಗಳಿಗೆ ನಾನು ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ ಸರ್. ಡೈಲಿ ನಾನ್ನೂರು ರೂಪಾಯಿ ಲೆಕ್ಕಾಚಾರದಾಗ ಕೊಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಖರ್ಚು ವೆಚ್ಚಗಳೆಲ್ಲ ನಮ್ಮದೇ, ಅವ್ರ ಕಾಲಿಗೆ ಚಪ್ಪಲಿಯಿಂದ ಹಿಡಿದು ಬಟ್ಟೆ ಬರೆಯಿಂದ ಹಿಡಿದು ಪ್ರತಿಯೊಂದೆಲ್ಲ ನಮ್ಮದೇ ಸರ್.
ಹ್ಮ್
ಆ ಕಡೆ ಹೊಸಪೇಟೆ ಆ ಕಡೆಯಿಂದ ಎಲ್ಲ ಹುಡುಗರು ಕರೆಸ್ತೀವಿ, ಕುರು ಕುರಿ ಕಾಯ್ದು ಅನುಭವ ಅಂತಾರೆ, ಪಾಪ ಬಂದು ಮಾಡ್ಕೊಂಡು ಹೋಗ್ತಾರೆ.
ಕ ಅನುಭವ ಇರ್ತದೆ. ಹಾ.
ವರ್ಷಕ್ಕೊಂದೊಂದು ಒಬ್ಬೊಬ್ರು ಇರ್ತಾರೆ.
ಹ್ಮ್
ಊರಿಗೆ ಹೋದಾಗ ಒಂದು ವಾರ ಹದಿನೈದು ಸಾವಿರ ಬಿಟ್ಟು ಬರ್ತಾರೆ ಎಲ್ಲ.
ಹ್ಮ್
ನಾವು ಅಷ್ಟೊತ್ತಿಗೆ ಇನ್ನೊಬ್ಬ ಯಾರ್ಯಾರ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ.
ಹೌದೌದೌದೌದು.
ಲೇಬರ್ ಪ್ರಾಬ್ಲಮ್ ಸರ್, ಏನು ಮಾಡೋಕ್ಕಲ್ಲ, ಏನು ಕಾಲ ಕಳ್ಕೊಂಡು ಹೋಗ್ಬೇಕು, ಅಣ್ಣ ಅಪ್ಪ ಅನ್ಕೊಂಡು ಹೋಗ್ಬೇಕು ಸರ್.
ಅದೇ ಅದೇ ಅದೇ. ಯಾಕಂತಂತಂದ್ರೆ ಪಟ್ಟಣ ಹತ್ರದಲ್ಲೇ ಇದೆ, ಸ್ವಲ್ಪ ಆ, ಈ ಜನಗಳು ಅಂದ್ರೆ ಕೂಲಿ ಆಳುಗಳು ಸಿಗೋದು ಸ್ವಲ್ಪ ಕಷ್ಟ ಅಂತ ಅಂತ ಅನ್ಬೋದು.
ಹ್ಞೂ ಹಂಗಾಗಿ ಅವರು ಕೂಲಿ ಆಳಿಗಿಂದ ಸರ್ ನಾವು ವರ್ಷದ್ದು ಅಮೌಂಟ್ ಒಂದೇ ಸಲ ಕೊಟ್ಬಿಡ್ತೀವಿ ಅವರಿಗೆ.
ಹಾ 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 ಆಗತ್ತೆ ಅಂತ ವರ್ಷಗಟ್ಟಲೆ ಮಾಡ್ತಾರೆ.
ಹಂಗಾಗಿ ಅವ್ರ ಕಷ್ಟಕ್ಕೆ ಏನಾರು ಆಗ್ತದಲ್ಲ ಅಂತೇಳಿ ಹಂಗಾಗಿ ಬಂದು ವರ್ಷಾನುಗಟ್ಲೆ ಮಾಡಿ ಹೋಗ್ತಾರೆ ಸರ್, ದುಡ್ದು ಹೋಗ್ತಾರೆ
ಈಗ ತಮ್ಮ ಒಂದು ಈ ಸಾಧನೆಗೆ ಕೆಲವೊಂದು ಪ್ರಶಸ್ತಿ ಕೂಡ ಬಂದಿದೆ ಅಂತ ಹೇಳಿದ್ರಿ, ಇದ್ರ ಬಗ್ಗೆ ಹೇಳಿ ಸರ್.
ಸರ್. ನಾವು ಫಸ್ಟು ಹೈನುಗಾರಿಕೆಯಲ್ಲಿ ನಂದು ಪ್ರೋತ್ಸಾಹಧನ ತಿಂಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬರೋದು. ಅದ್ರ ಮೇಲೆ ಆಯ್ಕೆಯಾಗಿ ಶಿವಮೊಗ್ಗ ವೆಟರ್ನರಿ ಹಾಸ್ಪಿಟ್ಲಲ್ಲಿ ನನಗೆ ಕರೆದು ಸನ್ಮಾನ ಮಾಡಿದ್ರು.
ಹ್ಮ್
ಅಲ್ಲಿಂದ ಜಿಲ್ಲಾ ಮಟ್ಟದಲ್ಲಿ ಬೆಂಗಳೂರು ಹೆಬ್ಬಾಳದಲ್ಲಿ ಸಿದ್ದರಾಮಣ್ಣವ್ರ ಫೀಲ್ಡಲ್ಲಿ ಎರಡು ಸಲ ಸನ್ಮಾನ ಆಯ್ತು ಸರ್.
ಹೆಬ್ಬಾಳ್. ಹ್ಮ್
ಅಲ್ಲಿ ಪ್ರಶಸ್ತಿ ಎಲ್ಲ ಕೊಟ್ಟು ಸನ್ಮಾನ ಮಾಡಿದ್ರು.
ಹ್ಮ್ ಹ್ಮ್
ಅದಾದ ಮೇಲೆ ಬೀದರಲ್ಲಿ ನಮ್ಮ ಯಡಿಯೂರಪ್ಪರ ಫೀಲ್ಡಲ್ಲಿ ಕೃಷಿ ಮೇಳದಲ್ಲಿ ಹೈನುಗಾರಿಕೆಯಲ್ಲಿ ನಮಗೆಲ್ಲ ಒಂದು ದೊಡ್ಡದಾಗೆ ಐಟ್ ಇದರಲ್ಲಿ ಯು ಎ ಪಿ ಕೋಟಾದಲ್ಲೇ ನಮಗೆ ಸನ್ಮಾನ ಮಾಡಿ ಎಲ್ಲ ಕೈಗೆ ಹತ್ತು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಖುಷಿಯಿಂದ ಕಳಿಸ್ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ಆ,
ಭಾರಿ ಖುಷಿಯಾಗಿದೆ ಸರ್. ನಂದು ಚಂದನ ಟಿ ವಿ ಅವರೆಲ್ಲ ನೇರ ಪ್ರಸಾರ ಎಲ್ಲ ಇದೆ ಸರ್, ನಂದು ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಾ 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 ಹಾ. ಆ, ಇದರ ಜೊತೆಗೆ ಈಗ ಆ, ಮತ್ತೆ ಮುಂದಿನ ಒಂದು ಯೋಚನೆಗಳಿಗೆ ಬಂದ್ರೆ, ಯೋಜನೆಗಳಿಗೆ ಬಂದ್ರೆ, ಆ, ಇನ್ನೂ ಏನು ಇದರಲ್ಲೇ ಇದ್ದಿದ್ರಲ್ಲೇ ಅಥವಾ ಇನ್ನೂ ಹೆಚ್ಚಿನದಾಗಿ ಏನಾದರೂ ಮಾಡ್ಬೇಕಂತ
ನಮಗೆ ಈಗ ಎಷ್ಟಿದೆ ಅದರಲ್ಲೇ ಒಂಚೂರು ಅಚ್ಚುಕಟ್ಟಾಗಿ, ಈಗ ಸುಮ್ಮನೆ ದೊಡ್ಡ ಪ್ರಮಾಣ ಮಾಡಿಕೊಂಡು ಲುಕ್ಷಣ ಮಾಡ್ಕೊಳ್ಳೋದ್ಕಿಂತ ಸರ್ ನಮಗೇನು ಒಂದು ಟಾರ್ಗೆಟಿಗೆ ಒಂದು ಲೇಬರಿಗೂ ಎಲ್ಲರಿಗೂ ಮೇಂಟೈನ್ ಆಗಂಗೆ ಎಷ್ಟು ಬೇಕು ಅಂದರೆ ಒಂದು ಮುನ್ನೂರೈವತ್ತು ನಾನ್ನೂರು ಕುರಿ ಒಳಗೆ ಒಂದು ಐನೂರು ಕುರಿ ಒಳಗಡೆನೆ ಅಲ್ಲೇ ನಾವು ವರ್ಕೌಟ್ ಮಾಡ್ಕೊಂಡು ಹೋಗ್ತಾಯಿವಿ ಸರ್.
ಹ್ಮ್ ಹ್ಮ್
ಹ್ಞೂ ಸುಮ್ಮನೆ ಜಾಸ್ತಿ ಹೊರಗಡೆಯಿಂದ ತರಕ್ಕೆ ಹೋಗಲ್ಲ, ಇನ್ನೊಂದು ಮಾಡೋಕೆ ಹೋಗಲ್ಲ, ನಮ್ಮಲ್ಲಿ ಉಳ್ದಿದ್ರಾಗೆ ಇರೋದ್ರಾಗೆ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ತಾಯಿವಿ ಸರ್.
ಹಾ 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 ಹ್ಮ್ ಮಾಡ್ಕೊಂಡು
ಏನು ತೊಂದರೆ ಇಲ್ಲ ಸರ್.
ಒಟ್ಟಾರೆಯಾಗಿ ಏನ್ ಅನಿಸ್ತದೆ ಈಗ ಈ ಒಂದು ಕೃಷಿ ಜೀವನ?
ಸರ್ ಜೀವನದಲ್ಲಿ ಒಂದು ಟೈಮಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ ಬರೋಕ್ಕಾಗಲ್ಲ ಅನ್ನೋದೊಂದು ಕಷ್ಟ ಬಿಟ್ಟರೆ ನೆಮ್ಮದಿಯಾಗಿದ್ದೀವಿ ಸರ್.
ಆ, ಹ್ಮ್
ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಕಣ್ಣು ತುಂಬ ನಿದ್ದೆ ಮಾಡ್ತೀವಿ.
ಹ್ಮ್ ಹ್ಮ್
ನಮಗೆ ತಿಳಿದ ನಾವು ಕೆಲಸ ಮಾಡ್ಕೊಂಡು ನಮ್ಮಂಗೆ ರಾಜರು ಯಾರೂ ಇಲ್ಲ ಸರ್.
ಅದು ನಿಜ.
ಯಾರ ಹತ್ರನೂ ಒಂದು ಮಾತು ಕೇಳಿಸ್ಕೊಳಂಗಿಲ್ಲ, ಹೇಳಂಗಿಲ್ಲ.
<laughs> ಹೌದು ಹೌದು.
ನಾವೇ ಇನ್ನೊಬ್ರಿಗೆ ಬುದ್ಧಿವಾದ ಹೇಳ್ಕೊಂಡು ಅಚ್ಚುಕಟ್ಟಾಗಿ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ಹ್ಞೂ ಅದೊಂದು ನಮಗೆ ಖುಷಿ ಸರ್.
ಹಾ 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 ಹಾ. ಖುಷಿ ಇದೆ ಅಂತ ಹೇಳ್ತೀರಾ.
ಹಾಂ ಖುಷಿ
ಆ, ಮಕ್ಕಳು ವಿದ್ಯಾಭ್ಯಾಸ ಮಾಡಿಸಿದ್ದೀರಿ ಅಂತಂತ ಹೇಳಿದ್ರಿ, ಏನ್ ಮಾಡ್ತಾ ಇದ್ದಾರೆ ಮಕ್ಕಳು?
ಒಬ್ಬಳು ಎಮ್ ಸಿ ಎ ಮಾಡ್ಯಾಳ ಸರ್, ಒಬ್ಳು ಎಮ್ ಬಿ ಎ ಮಾಡ್ಯಾಳೆ.
ಹಾ ಹಾ
ಒಬ್ಳು ಇಲ್ಲೇ ಶಿವಮೊಗ್ಗದಲ್ಲಿ ಕೊಟ್ಟು ಮದುವೆ ಮಾಡಿ ನಮ್ಮ ಈ ಸೂಡ ಆಫೀಸಲ್ಲೇ ಈಗ ವರ್ಕ್ ಮಾಡ್ತಾ ಸೂಡ ಆಫೀಸಲ್ಲಿ ವರ್ಕ್ ಮಾಡ್ತಾಳೆ.
ಹಾ ಹಾ ಹಾ
ಇನ್ನೊಬ್ಳು ದೊಡ್ಡ ದೊಡ್ಡ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾಳೆ ಸರ್. ಅವಳು ಕೆಲಸ ಇತ್ತು ಇಲ್ಲ ಈ ಅಪ್ಪ ಹೆಂಗೆ ಕೂತ್ಕೊಳ್ಳೋದು ಏನು ಮಾಡೋದು ಅಂತೇಳಿ ಬೆಂಗಳೂರಿಗೆ ವರ್ಕ್ ಮಾಡ್ತಾಳೆ ಸರ್.
ಹ್ಮ್ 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 ಹೆಣ್ಮಕ್ಳೇನಾ?
ಅವಳಿಗೆ ಒಂದು ಎರಡು ಎಣ್ಣೆ ಸರ್, ಎರಡು ಎಣ್ಣೆಯ ಹೆಣ್ಮಕ್ಳೇ ಗಂಡು ಮಕ್ಳ ಥರ ಸಾಕಾಣಿಕೆ ಸರ್, ಎಲ್ಲ ಮಕ್ಕಳು ಮಕ್ಕಳೇ ಅವರಿಗೋಸ್ಕರ ಒದ್ದಾಡ್ತಾ ಇದ್ದೀವಿ ಸರ್.
ಹಾ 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 ಹೌದೌದು, ಮಕ್ಕಳು ಮಕ್ಕಳು ಅಷ್ಟೇ ಅಲ್ವಾ? ಹಾ ಇದು ಎಲ್ಲರ ಒಂದು ಕನಸು ಮತ್ತೆ ಎಲ್ಲರ ಒಂದು ಆಶಯ ಅಲ್ವಾ?
ಹಂಗೆ ಹೌದು ಹೌದು.
ಹಾ,
ಹಂಗಾಗಿ ಭಾರಿ ಖುಷಿ ಆಗುತ್ತೆ ಸರ್ ನಮಗೆಲ್ಲ, ನೆಮ್ಮದಿಯಾಗಿದ್ದೀವಿ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಅಂತ.
ದೇವ್ರ ಭಗವಂತ ಯಾರ ಹತ್ರ ಹತ್ತು ರೂಪಾಯಿ ಕೇಳಂಗೆ ಮಾಡಿಲ್ಲ, ಅಚ್ಚುಕಟ್ಟಾಗಿ ಎಲ್ಲ ನಡ್ಸ್ಕೊಂಡು ಹೋಗ್ತಾನೆ, ಹಂಗೆ ನಡ್ಸ್ಕೊಂಡು ಹೋದ್ರೆ ಸಾಕು ಸರ್.
ಹ್ಮ್ ಹ್ಮ್ ಅಂತ ಹೇಳ್ತೀರಾ.
ಹ್ಞೂ.
ಮೀನು ಸಾಕಾಣಿಕೆ ಬಗ್ಗೆ ಏನಾದರೂ ಯೋಚನೆ ಮಾಡಿದಿರಾ?
ಮೀನು ಸಾಗಾಣಿಕೆ ಅಂದ್ರೆ ಸರ್, ನಾವು ಇಲ್ಲಿ ಪಂಚಾಯತಿ ಒಳಗೆಲ್ಲ ಕೆರೆ ಹಿಡ್ಕೊಂಡು ಕೆರೆಗೆಲ್ಲ ಬಿಟ್ಟೆಲ್ಲ ಇದು ಮಾಡ್ತಿದ್ವು. ಈ ನಡುವೆ ಎಲ್ಲ ಕಡ್ರ ಕಟ ಜಾಸ್ತಿ ಆಯ್ತು ಸರ್ ಅಲ್ಲಿ.
ಹಾ, ಅಂದ್ರೆ ಹಿಡ್ಕೊಂಡು ಹೋಗೋದು ಅಂತಲ್ಲ.
ಸುಮ್ಮನೆ ಯಾಕೆ ಅವ್ರು ನಾವು ಮೀನು ಬಿಟ್ಟು ಅವ್ರು ಹಿಡಿಯಕ್ಕೆ ಹೋದಾಗ ಅವರೆಲ್ಲ ಗಲಾಟೆ ಮಾಡೋದು, ಊರು ಮನೆ ನಿಷ್ಠೂರ ಅಂತೇಳಿ ಎಲ್ಲ ಬಿಟ್ಬಿಟ್ಟು ಸರ್.
ಹಾ, ನೀವು ಇಲ್ದಾಗ ದೊಡ್ಡದಾಗಿ ಅದೇ. ಹ್ಮ್
ಅದೆಲ್ಲ ಬಿಟ್ಟಿದ್ದೀಗೆಲ್ಲ ಹೊರ್ಗಡೆ ಎಲ್ಲ ಸ- ಮೀನು ಮೀನು
ಇಲ್ಲೇ ಒಂದು ಹೊಂಡ ಮಾಡ್ಕೊಂಡು ಮಾಡ್ಬೋದಲ್ಲ?
ಇಲ್ಲ, ಅದು ಕಾಗೆಗಳು ಭಾರಿ ಸರ್, ಇಲ್ಲಿ ಬಿಡಲ್ಲ.
ಹಾ ಹಾ
ಹ್ಞೂ. ಆಮೇಲೆ ನೀರು ನುಗ್ಗಿದಾಗ ನೀರೆಲ್ಲ ಹೊರಗಡೆ ಹೋಗ್ತವೆ.
ಹಾ ಹಾ ಹಾ
ಅದು ಮೇಲೆ ನಮಗೆ ಇಂಟ್ರೆಸ್ಟ್ ಕಮ್ಮಿ ಸರ್. ನಾವು ಇದರಲ್ಲೇ ಹೋಗ್ತಾ ಇದ್ದೀವಾ, ಇದರಲ್ಲೇ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಕಡಿಮೆ ಆಗಿದೆ. ಹಾ, ಹೆಚ್ಚಿನ ಒಂದು ಮಾಹಿತಿ ತಮ್ಮಿಂದ ಪಡೆಯುವುದಾದರೆ ಅಥವಾ ತಮ್ಮ ಜಮೀನಿಗೆ ಬಂದು ಭೇಟಿ ಮಾಡಿ ನೀವು ಯಾವ ರೀತಿಯಿಂದ ಕೃಷಿ ವಿಧಾನ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳೋದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ.
ನನ್ನ ದೂರವಾಣಿ ಸಂಖ್ಯೆ ಬಂದು double nine zero double two one three four two nine, Srinivas ಅಂತೇಳಿ.
hmm
ಹ್ಞೂ ಹ್ಞೂ.
ಶ್ರೀನಿವಾಸ್ ಅಂತ. ಧನ್ಯವಾದ ಸರ್. ಇದುವರೆಗೆ ತಾವು ತಮ್ಮ ಕೃಷಿ ಜೀವನದ ನಿರ್ವಹಣೆ ಕುರಿತು ಸಂಪೂರ್ಣ ಒಂದು ಮಾಹಿತಿಯನ್ನು ನಮ್ಮ ಭದ್ರಾವತಿ ಆಕಾಶವಾಣಿ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸುತ್ತಾ ಶ್ರೀನಿವಾಸ್ ಅವರೇ, ನಮಸ್ಕಾರ.
ಧನ್ಯವಾದಗಳು. ಭದ್ರಾವತಿ ಆಕಾಶವಾಣಿ ನಮ್ಮ ಮಾಹಿತಿ ಎಲ್ಲ ನಾವು ಒಳ್ಳೆ ಇದರಲ್ಲೆಲ್ಲ ಕೊಟ್ಟಿದ್ದೀವಿ. ಆ, ಜನಗಳು ಬೇಕಾದ್ರೆ ಬಂದು ಅನುಭವ ತಗೋಬೋದು. ನನ್ನ ಹತ್ರ ಎಲ್ಲ ಬಂದು ಟ್ರೈನಿಂಗ್ ಎಲ್ಲ ತಗೊಂಡು ಹೋಗ್ತಾರೆ ಸರ್.
ಹೌದ್ರಾ?
ಕೆಲವರೆಲ್ಲ ಬಂದೆಲ್ಲ ಟ್ರೈನಿಂಗ್ ತಗೊಂಡು ಹೋಗ್ತಾರೆ.
ಹಾ
ಕಾಲೇಜಿಂದ ಎಲ್ಲ ಕರ್ಕೊ ಬರ್ತಾರೆ ನಮ್ಮ ಡಾಕ್ಟ್ರುಗಳು, ಹಿಂಗೆಲ್ಲ ಹಿಂಗೆಲ್ಲ ಅಂತ ಟ್ರೈನಿಂಗ್ ತಗೊಂಡು ಹೋಗ್ತಾರೆ ಸರ್.
ಹ್ಮ್ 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 ನೀವೇ ಎಲ್ಲಿಗಾದ್ರೂ ಹೋಗಿದ್ದೀರಾ ಟ್ರೈನಿಂಗ್ಗೆ?
ನಾವು ಟ್ರೈನಿಂಗ್ ಅಂದ್ರೆ ನಮ್ಮ ವೆಟರ್ನರಿ ಹಾಸ್ಪಿಟ್ಲಲ್ಲೇ ಹೋಗಿ ಟ್ರೈನಿಂಗ್ ಎಲ್ಲ ಮುಗಿಸಿ ನಮ್ಮ ಇದೆಲ್ಲ ತಗೊಂಡಿದ್ದೀವಿ ಸರ್. ಹಾಂ, ಕೊಟ್ಟಿದ್ದಾರೆಲ್ಲ ಪ್ರಶಸ್ತಿ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರೆ.
ಹಾ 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 ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರೆ.
ಧನ್ಯವಾದಗಳು.